ಆಕಾಶವಾಣಿ ಹಾಸನ. ನಮ್ಮೆಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ರೈತ ಬಾಂಧವರೇ, ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಹೈನುರಾಸುಗಳಲ್ಲಿ ಪ್ರಥಮ ಚಿಕಿತ್ಸೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ಈಗ ಯಾವುದೇ ಕಾಯಿಲೆ ಆಗ್ಬೋದು ಅಥವಾ ಬೇರೆ ತರಹದ ಆರೋಗ್ಯದ ಸಮಸ್ಯೆ ಆಗ್ಬೋದು, ಇದು ಎಲ್ಲರನ್ನೂ ಕೂಡ ತಪ್ಪಿದ್ದಲ್ಲ. ಯಾವುದೇ ಒಂದು ತರದಲ್ಲಿ ಇದು ಕಾಡ್ತಾನೆ ಇರುತ್ತೆ. ಅದು ಪ್ರಾಣಿಗಳಿಗಾಗಿರ್ಬೋದು, ಮನುಷ್ಯರಿಗಾಗಿರ್ಬೋದು, ಮರ ಗಿಡಗಳಿಗಾಗಿರ್ಬೋದು, ಎಲ್ಲರಿಗೂ ಕೂಡ ಬರುವಂತಹ ಒಂದು ಸಾಮಾನ್ಯವಾದಂತಹ ಸಮಸ್ಯೆ. ಇದಕ್ಕೆ ನಾವು ಮೊದಲು ಮಾಡ್ತಕ್ಕಂಥದ್ದು ಸಾಮಾನ್ಯವಾಗಿ ಪ್ರಥಮ ಚಿಕಿತ್ಸೆ ಅಂತ ಹೇಳಿ. ನಾವು ವೈದ್ಯರ ಬಳಿ ಹೋಗೋದಕ್ಕಿಂತ ಮೊದಲು ಪ್ರಥಮ ಚಿಕಿತ್ಸೆಯನ್ನ ಮಾಡಬೇಕು ಅಂತ ಹೇಳಿ ಅನ್ಸುತ್ತೆ. ಕೆಲವೊಂದು ಸಾರಿ ಮಾಡಲೇಬೇಕಾದಂತಹ ಅನಿವಾರ್ಯವೂ ಕೂಡ ಇರುತ್ತೆ. ಈ ಪ್ರಥಮ ಚಿಕಿತ್ಸೆ ಅಂತ ಅಂದ್ರೆ ಏನು, ಹೈನುರಾಸುಗಳಲ್ಲಿ ಪ್ರಥಮ ಚಿಕಿತ್ಸೆ ಹೇಗಿರಬೇಕು, ಅದರ ಉದ್ದೇಶಗಳೇನು, ನಿಯಮಗಳು ಹೇಗಿರುತ್ತೆ, ಈ ತರಹದ ವಿಚಾರಗಳನ್ನ ಇವತ್ತು ಪ್ರಸ್ತಾಪವನ್ನ ಮಾಡ್ತೇವೆ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ಇವತ್ತು ನಮ್ಮೊಂದಿಗೆ ಇದ್ದಾರೆ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಪಶುವೈದ್ಯಕೀಯ ಚಿಕಿತ್ಸಾ ಸಂಕೀರ್ಣದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಡಿ ಆರ್ ಮಂಜುನಾಥ್ ಅವರು. ಮಂಜುನಾಥ್ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಸರ್, ಇವತ್ತು ಹೈನುರಾಸುಗಳಲ್ಲಿ ಪ್ರಥಮ ಚಿಕಿತ್ಸೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ತಾವು ಮಾಹಿತಿಯನ್ನ ಮಾಡಿಕೊಡ್ಬೇಕು. ಪ್ರಥಮ ಚಿಕಿತ್ಸೆ ಅಂದ್ರೆ ಏನು ಅನ್ನೋದನ್ನ ಹೇಳುವ ಮೂಲಕ ಇವತ್ತಿನ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ.
ಪ್ರಥಮ ಚಿಕಿತ್ಸೆ ಅಂದ್ರೆ ಒಬ್ಬ ಪಶುವೈದ್ಯರ ಹತ್ರ ಬರೋದ್ಕಿಂತ ಮುಂಚೆ ನೀವು ಮನೆಯಲ್ಲೇ ಏನು ಮನೆ ಮದ್ದನ್ನು ಯೂಸ್ ಮಾಡಿಕೊಂಡು ಒಂದು ಜೀವ ಉಳಿಸೋದಕ್ಕೆ ಎಲ್ಲ ರೀತಿಯಾದ ನೀವು ಏನು ಕಸರತ್ತು ಮಾಡ್ಬೋದು, ಅದನ್ನು ನಾವು ಪ್ರಥಮ ಚಿಕಿತ್ಸೆ ಅಂತ ಕರಿತೀವಿ. ಪ್ರಥಮ ಚಿಕಿತ್ಸೆ ಉದ್ದೇಶ ಅಂದ್ರೆ ಫಸ್ಟು ಈಗ ಒಂದೇನೋ ಪ್ರಾಬ್ಲಮ್ ಬಂದಿದೆ, ಅದರಿಂದ ಜೀವ ಹೋಗ್ತಾ ಇದೆ ಅಂದ್ರೆ ಜೀವ ಹೋಗ್ದಂಗೆ ಜೀವ ರಕ್ಷಣೆ ಮಾಡಬೇಕು, ಅದು ನಮ್ಮ ಮೊದಲ ಉದ್ದೇಶ ಆಗಿರುತ್ತೆ. ಆಮೇಲೆ ಅನಿಮಲ್ ಬಿದ್ದು ಒದ್ದಾಡ್ತಾ ಇರುತ್ತೆ, ತುಂಬಾ ನೋವಲ್ಲಿರುತ್ತೆ, ಆ ನೋವನ್ನ ಎಷ್ಟು ಮಟ್ಟಿಗೆ ನೀವು ಕಮ್ಮಿ ಮಾಡ್ಬೋದು, ಅದು ಒಂದು ನಮ್ದು ಎರಡನೇ ಉದ್ದೇಶ ಆಗುತ್ತೆ. ಮತ್ತೆ ಇನ್ನೊಂದೇನಾಗಿರುತ್ತೆ ಅಂದ್ರೆ ಸ್ಟಾರ್ಟಿಂಗು ನಮ್ಗೇನ ಪ್ರಾಬ್ಲಮ್ ಇದೆ, ಆಕ್ಸಿಡೆಂಟ್ ಆಗಿರುತ್ತೆ, ಇಲ್ಲ ಅನಿಮಲ್ ಏನೋ ಒಂದು ಪ್ರಾಬ್ಲಮ್ ಅಲ್ಲಿ ಇರುತ್ತೆ, ಆ ಒಂದು ಪರಿಸ್ಥಿತಿಲಿ ಅದರ ಪರಿಸ್ಥಿತಿ ಏನು ಸ್ವಲ್ಪ ಮಟ್ಟಿಗೆ ಪರವಾಗಿರೋದಿಲ್ಲ, ಬಟ್ ಅದರಿಂದ ಅನಿಮಲ್ ಎದ್ದೇಳೋಕ್ ಹೋಗುತ್ತೆ, ಇಲ್ಲ ಮುಂದಕ್ಕೆ ಹೋಗಕ್ ಹೋಗುತ್ತೆ, ಆ ಟೈಮಲ್ಲಿ ಇನ್ನೂ ಜಾಸ್ತಿ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಅದನ್ನ ಯಾವ ರೀತಿಯಾಗಿ ನಾವು ಅದು ಆಗದಂತೆ ತಡೆಗಟ್ಟುವುದಕ್ಕೆ ನಿಮ್ಮ ಮುನ್ನೆಚ್ಚರಿಕೆಗಳ ಕ್ರಮಗಳನ್ನು ಏನೇನು ವಹಿಸ್ತೀವೋ ಇದನ್ನೆಲ್ಲಾನು ನಾವು ಪ್ರಥಮ ಚಿಕಿತ್ಸೆಯಲ್ಲಿ ಕನ್ಸಿಡರ್ ಮಾಡ್ಕೋಬಹುದಾಗುತ್ತೆ.
ಹಾ ಹಾ ಈ ಪ್ರಥಮ ಚಿಕಿತ್ಸೆಯ ಉದ್ದೇಶಗಳೇನಾಗಿರುತ್ತೆ?
ಉದ್ದೇಶ ಮೊದಲನೇದು, ನಮ್ಮ ಹತ್ರ ಒಂದು ಕೇಸ್ ಬರುತ್ತೆ, ಇಲ್ಲ ಒಂದು ಹಸು ಕರ್ಕ ಬರ್ತಾರೆ, ಸರ್ ಈ ತರ ಪ್ರಾಬ್ಲಮ್ ಆಗಿದೆ ಅಂತ.
ಹಾ
ಕೆಲವು ಸತಿ ಏನಾಗಿರುತ್ತೆ ಅಂದ್ರೆ ನಮ್ಮ ಹತ್ರ ಬರೋದಕ್ಕೆ ನಾವು ರಿಪೇರಿ ಮಾಡಕ್ ಆಗದಲ್ಲೇ ಇರೋ ಪರಿಸ್ಥಿತಿಗೆ ಬಂದು ನಿಂತಿರುತ್ತೆ.
ಹ್ಮ್
ಅದನ್ನ ನಾವು ಯಾವ ರೀತಿಯಾಗಿ ನಮ್ಗೆ ಈಗ ರೈತರಿಗಿರ್ಬೋದು, ಇಲ್ಲಾಂದ್ರೆ ಬೇರೆ ಯಾವ್ದೋ ಮನೇಲಿರೋರಿಗೆ ನಾವು ಒಂದ್ ಸ್ವಲ್ಪ ಎಜುಕೇಶನ್ ಕೊಟ್ರೆ ಅದು ನಮ್ಮ ಹತ್ರ ಬಂದಾಗ ಒಂದು ಕಡಿಮೆ ಖರ್ಚಿನಲ್ಲಿ ಹಾಗೂ ಕಡಿಮೆ ಸಮಯದಲ್ಲಿ ಅದನ್ನು ವಾಸಿ ಮಾಡಿಬಿಟ್ಟು ಅಂದ್ರೆ ಉತ್ತಮವಾಗಿ ಗುಣಪಡಿಸ್ಬಿಟ್ಟು ನಾವು ವಾಪಸ್ ಕಳಿಸ್ಕೊಡ್ಬೋದಾಗಿರುತ್ತೆ. ಅದಕ್ಕೆ ಏನೇನು ನೀವು ಸ್ಟೆಪ್ ತಗೋಬೇಕು ಅನ್ನೋದು ಮನೆಯಲ್ಲಿ ಹೇಳುವಂಥದ್ದು ಒಂದು ಮೇಜರ್ ನಮ್ಮ ಒಂದು ಉದ್ದೇಶ ಆಗಿರುತ್ತೆ. ಅದರಲ್ಲಿ ಅದು ಜೀವ ಉಳಿಸ್ಬೇಕು, ನಾವು ಅದ್ರದ್ದೊಂದು ನರಳಿಕೆಯನ್ನು ಕಮ್ಮಿ ಮಾಡಬೇಕು, ಮತ್ತೆ ಅದು ಇನ್ನೂ ಒಂದು ಹದಗೆಟ್ಟದಂತೆ ನೋಡ್ಕೋಬೇಕು.
ಹಾ ಹಾ ಇನ್ನು ಪರಿಸ್ಥಿತಿ ಹದಗೆಡದ.
ಇವನ್ನೆಲ್ಲಾನು ಪರ ಹದಗೆಟ್ಟದಂತೆ ನೋಡ್ಕೊಳ್ಳೋದೇ ನಮ್ದು ಒಂದು ಇದರ ಉದ್ದೇಶ ಆಗಿರುತ್ತೆ.
ಹ್ಮ್ ಹಾ ಅಂತ ಅಂದ್ರೆ ಪ್ರಥಮ ಚಿಕಿತ್ಸೆಯ ಪ್ರಮುಖವಾದಂತಹ ಉದ್ದೇಶ ಮೊದಲು ಜೀವರಕ್ಷಣೆಯನ್ನ ಮಾಡ್ತಕ್ಕಂಥದ್ದು, ಅದಕ್ಕಾಗಿರ್ತಕ್ಕಂಥ ನೋವನ್ನ ಕಡಿಮೆ ಮಾಡ್ತಕ್ಕಂಥದ್ದು ಅಥವಾ ನರಳುವಿಕೆಯನ್ನ ತಡಿತಕ್ಕಂಥದ್ದು, ಮತ್ತೆ ಇನ್ನೂ ಹೆಚ್ಚಾಗದಂಗೆ ಆ ಸಮಸ್ಯೆ ಇನ್ನೂ ಹೆಚ್ಚಾಗದಂಗೆ ನಾವು ರಕ್ಷಣೆ ನೀಡ್ತಕ್ಕಂಥದ್ದಕ್ಕೆ ಈ ಪ್ರಥಮ ಚಿಕಿತ್ಸೆಯ ಉದ್ದೇಶಗಳು ಆಗಿರುತ್ತೆ. ಈ ಪ್ರಥಮ ಚಿಕಿತ್ಸೆ ಮಾಡುವಂತಹ ಸಂದರ್ಭದಲ್ಲಿ ಇಂಥದ್ದನ್ನೇ ಪಾಲಿಸಬೇಕು, ಹೀಗೆ ಮಾಡಬೇಕು ಅಂತ ನಿಯಮಗಳೇನಾದ್ರೂ ಇರುತ್ತೆ ಹೇಗೆ?
ಕಟ್ಟುನಿಟ್ಟಾದ ನಿಯಮ ಏನಿರೋದಿಲ್ಲ.
ಹಾ
ಬಟ್ ಇನ್ನೊಂದು ಏನಾಗ್ಬಿಡುತ್ತೆ ಅಂದ್ರೆ, ಈಗ ಮೊನ್ನೆ ಒಂದಿಲ್ಲ ಇದು ಇನ್ಸಿಡೆನ್ಸ್ ಆಯ್ತು, ಎಲ್ಲಿ ಡೈರಿ ಸರ್ಕಲ್ ಅಲ್ಲಿ ಒಂದು ಹಸು ಆಕ್ಸಿಡೆಂಟ್ ಆಗಿದೆ, ಬ್ಲಡ್ ನೀರ್ ತರ ಹೋಗ್ತಾ ಇದೆ.
ಹ್ಮ್ ಹ್ಮ್
ಅಲ್ಲಿರೋರೆಲ್ಲ ಗಾಬರಿ ಆಗ್ಬಿಟ್ಟು ನಮಗೆ ಫೋನ್ ಮಾಡ್ಬಿಟ್ರು, ಸರ್ ಈ ತರ ಆಗಿದೆ ಅಂತ.
ಹ್ಮ್
ಕೊನೆಗೆ ನಾವು ಆಂಬುಲೆನ್ಸ್ ಕಳಿಸಿ ಅದನ್ನ ಚಿಕಿತ್ಸೆ ಕೊಟ್ವಿ, ಅನಿಮಲ್ ಹುಷಾರಾಯ್ತು.
ಹ್ಮ್
ಅಲ್ಲೇನಾಗ್ಬಿಡುತ್ತೆ ಅಂದ್ರೆ ಫಸ್ಟ್ ನಾವು ಗಾಬರಿ ಆಗ್ತೀವಿ.
ಹ್ಮ್
ಗಾಬರಿ ಆಗ್ಬಾರ್ದು, ಅದು ಮೈನು.
ಹ್ಮ್
ಯಾವುದೇ ಕಾರಣಕ್ಕೂ ನಾವು ಆತಂಕ ಪಡಬಾರ್ದು, ಗಾಬರಿ ಆಗ್ಬಾರ್ದು. ಗಾಬರಿ ಆದ್ರೆ ನಾವು ಏನು ಒಳ್ಳೆ ಕೆಲಸ ಮಾಡಕ್ ಹೋಗ್ತೀವೋ ಅದು ಎಡವಟ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಅದು ಒಂದು ನಾವು ನಿಯಮ ಪಾಲಿಸ್ಕೋಬೇಕಾಗತ್ತೆ. ಆಮೇಲೆ ಅನಿಮಲ್ಲು ಏನಾದ್ರು ತುಂಬಾ ಸುಸ್ತಾಗಿ ಬಿದ್ದು ಹೋಗಿದ್ರೆ ಉಸಿರಾಡ್ತಾ ಇದೆಯೋ ಇಲ್ವೋ, ಉಸಿರಾಡ್ತಾ ಇದೆಯಾ, ಓಕೆ ಜೀವ ಇದೆ ಅನ್ನೋದು ನಮ್ಗೊಂದು ಇದು ಬರುತ್ತೆ. ನಾಡಿ ಬೇಕಾದ್ರೆ ಮನುಷ್ಯನಲ್ಲಿ ಹೆಂಗ್ ಚೆಕ್ ಮಾಡ್ತಾರೋ ಅದೇ ತರ ನೀವು ಚೆಕ್ ಮಾಡಿ ನೋಡ್ಬೋದು. ಆಮೇಲೆ ಕಣ್ಣು ಒಳಪಿದ್ರೆ ಚೆನ್ನಾಗಿದೆ ಅಂತೇಳಿ ಕಣ್ಣಿನ ಒಳಪಿನ ಬಗ್ಗೆ ನೀವು ನೋಡ್ಬೋದು. ತುಂಬಾ ಬ್ಲೀಡ್ ಆಗ್ತಾ ಇದೆ ಅನ್ಕೊಳ್ಳಿ, ಆ ಟೈಮಲ್ಲಿ ಏನನ್ನ ಬಟ್ಟೆ ಸುತ್ತೋದು, ಚೆನ್ನಾಗಿರೋ ಬಟ್ಟೆ ಸುತ್ತಿ ಬ್ಲೀಡ್ ಆಗದಂಗೆ ಅಂದ್ರೆ ರಕ್ತ ಜಾಸ್ತಿ ಹೋಗದಂಗೆ ತಡೆಗಟ್ಬೋದಾಗತ್ತೆ. ಆದಷ್ಟು ಬೇಗ ಎಷ್ಟು ಬೇಗ ಆಗುತ್ತೋ ಅಲ್ಲಿ ತಕ್ಷಣ ಒಂದು ತಕ್ಷಣ ಪಶುವೈದ್ಯರನ್ನ ಕರೆಸಿ ಅದಕ್ಕೆ ಹೆಚ್ಚಿನ ಚಿಕಿತ್ಸೆ ಕೊಡೋದ್ರ ಬಗ್ಗೆ ತಾವು ಗಮನ ಹರಿಸ್ಕೋಬೋದಾಗತ್ತೆ.
ಹಾ
ಈ ತರ ಏನು ಕಟ್ಟುನಿಟ್ಟಾದ ನಿಯಮ ಇಲ್ಲ.
ಹಾ
ಬಟ್ ಏನಂದ್ರೆ ನೀವು ಗಾಬರಿ ಆಗದಂಗೆ ನೋಡ್ಕೊಳೋದೇ ಇಂಪಾರ್ಟೆಂಟ್ ಆಗುತ್ತೆ. ಈಗ ಆಕ್ಸಿಡೆಂಟ್ ಆಗಿದೆ, ಕಾಲ್ ಮುರಿದು ಹೋಗಿದೆ. ಈಗ ಮೊನ್ನೆ ನಮ್ಗೊಂದು ಕೇಸ್ ಬಂತು, ಎಲ್ಲಿ ಬೇಲೂರಿಂದ ಒಂದು ಒಬ್ರು ಕರ್ಕೊಂಬಂದ್ರು. ಏನಾಗಿದೆ, ಮೂಳೆ ಮುರಿದಿದೆ.
ಹ್ಮ್
ಮುರಿದಾಗ ಅದು ಮೂಳೆ ಆಚೆ ಬಂದಿಲ್ಲ.
ಓಹೋ
ಅವರು ಅಲ್ಲಿಂದ ಒಂದು ವೆಹಿಕಲ್ ಅಲ್ಲಿ ಹಾಕೊಂಡು ನಮ್ಮ ಹತ್ರ ಬರುವಾಗ ಮೂಳೆ ಆಚೆ ಬಂದ್ಬಿಟ್ಟಿದೆ.
ಓಹೋ
ಒಂದು ಸತಿ ಮೂಳೆ ಚರ್ಮ ಕಟ್ಟಾಗಿ ಆಚೆ ಬಂತು ಅಂದ್ರೆ ನಾವು ರಿಪೇರಿ ಮಾಡೋದಕ್ಕೆ ಅದು ಎಷ್ಟೋ ಒಂದು ಎರಡ್ ಸಾವಿರ ಒಂದ್ ಸಾವಿರದಲ್ಲಿ ಆಗೋದಕ್ಕೆ ಒಂದು ಹತ್ತು ಹನ್ನೆರಡು ಸಾವಿರ ಖರ್ಚಾಗುತ್ತೆ.
ಓಹೋ
ಈ ಒಂದನ್ನ ಯಾವ ತರ ನೀವು ತಡೆಗಟ್ಟಬಹುದು, ಅದರಿಂದ ನಿಮ್ಗೂ ಅನುಕೂಲ ಆಗುತ್ತೆ, ನಮ್ಗೆ ಡಾಕ್ಟರ್ಗೂ ಕಮ್ಮಿ ಸಮಯದಲ್ಲಿ ಕಮ್ಮಿ ದುಡ್ಡಿನಲ್ಲಿ ನಿಮ್ಗೆ ಅನುಕೂಲ ಮಾಡ್ಕೊಡ್ಬೋದು.
ಹ್ಮ್ ಹ್ಮ್
ಇದನ್ನ ನಾವು ಒಂದು ನಿಯಮಗಳನ್ನ ನಾವು ಪಾಲಿಸಬೇಕಾಗುತ್ತೆ. ಅದ್ರ ಬಗ್ಗೆ ನಾನು ಇನ್ನೂ ಸವಿಸ್ತರವಾಗಿ ಹೇಳ್ತಾ ಹೋಗ್ತೀನಿ.
ಹಾ ಹಾ
ಈಗ ಒಂದು ಗಾಯಗೊಂಡಿದೆ, ಫಸ್ಟ್ ನಾನು ಹೇಳ್ದಂಗೆ ಕಣ್ಣು ನೋಡ್ಬೇಕು, ಉಸಿರಾಟ ಗಮನಿಸ್ಬೇಕು, ನಾಡಿ ಮಿಡಿತ ನೋಡ್ಬೇಕು.
ಹ್ಮ್ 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 ಹ್ಮ್
ಅಪ್ಪಿತಪ್ಪಿ ಏನನ್ನ ಮೂಳೆ ಮುರಿದಿದೆ ಅಂದ್ರೆ ಓಕೆ, ಎಲ್ಲಿ ಮುರಿದಿದೆ, ಯಾವ ಜಾಗದಲ್ಲಿ ಮುರಿದಿದೆ. ಈಗೇನ್ ಮಾಡ್ತಾರೆ, ಮೂಳೆ ಮುರಿದಿರೋದೊಂದು ಪ್ರಥಮ ಚಿಕಿತ್ಸೆ ಅಂತ ತಾಂಡಾಗ ಮೂಳೆ ಎಲ್ಲಿ ಮುರಿದಿರುತ್ತೋ ಅಷ್ಟಕ್ಕೆ ಮಾತ್ರ ಪಟ್ಟಾಕ್ಬಿಡ್ತಾರೆ.
ಹ್ಮ್ ಹ್ಮ್
ಅದು ತಪ್ಪು. ಅಷ್ಟಕ್ಕೆ ಮಾತ್ರ ಪಟ್ಟಾಕ್ದಾಗ ಏನಾಗುತ್ತೆ, ಮೇಲೆ ಕೆಳಗೆ ಊತ ಬಂದ್ಬಿಡುತ್ತೆ.
ಓಹೋ
ಈಗ ಒಂದು ಮೂಳೆ ಮುರಿದಿದೆ ಸೆಂಟ್ರಲ್ ಅಂದ್ರೆ ಅದು ಕೆಳಗಡೆ ಇರೋ ಒಂದು ಕೀಲು, ಅದ್ರ ಮೇಲ್ಗಡೆ ಇರೋ ಒಂದು ಒಂದು ಕೀಲು, ಎರಡನ್ನು ಸೇರಿಸಿ ಒಂದು ದೆಬ್ಬೆ ತಗೊಂಡು ದೆಬ್ಬೆನಲ್ಲಿ ಕಟ್ಕೊಂಬಂದ್ರೆ ಅವಾಗ ಮುರಿದಿರೋ ಮೂಳೆ ಆ ಕಡೆ ಈ ಕಡೆ ಹೋಗೋದಿಲ್ಲ.
ಹ್ಮ್ ಹ್ಮ್
ಮುರಿದಿರೋ ಮೂಳೆ ಆ ಕಡೆ ಈ ಕಡೆ ಹೋಗ್ದಲ್ಲೇ ಇದ್ದಾಗ ಏನಾಗೋಗ್ಬಿಡುತ್ತೆ ಅಂದ್ರೆ ಅದು ಸ್ಕಿನ್ನಿಂದ ಆಚೆ ಬರೋದಿಲ್ಲ, ಅದೇ ಚರ್ಮ ಕಟ್ಟಾಗ ಆಚೆ ಬರೋದಿಲ್ಲ, ಆ ಪಕ್ಕದಲ್ಲಿರೋ ಒಂದು ಮಾಂಸಖಂಡನ ಡ್ಯಾಮೇಜ್ ಮಾಡೋದಿಲ್ಲ, ಅದರಲ್ಲಿರೋ ಒಂದು ಬ್ಲಡ್ ಮತ್ತೆ ಇವನ್ನ ರಕ್ತನಾಳಗಳನ್ನು ಹಾಳು ಮಾಡೋದಿಲ್ಲ.
ಹ್ಮ್ ಹ್ಮ್
ಅವಾಗ ಏನಾಗೋಗುತ್ತೆ ಅಂದ್ರೆ ಇದು ವಾಸಿ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಅವಾಗ ಅವ್ರಿಗೆ ಎಲ್ಲಾ ರೀತಿಯಾದ ಒಂದು ಅನಿಮಲ್ಗೂ ಅನುಕೂಲ ಆಗುತ್ತೆ. ಆಮೇಲೆ ಇನ್ನೊಂದು ಏನಾಗೋಗುತ್ತೆ ಅಂದ್ರೆ ನೀವೇನು ದೆಬ್ಬೆ ಕಟ್ಟಲಿಲ್ಲ, ಅನಿಮಲ್ ಹಂಗೆ ಲೋಡ್ ಮಾಡಿರಿ ಗಾಡಿಗೆ, ಹಂಗೆ ನೆಡ್ಸ್ಕೊಂತ ಬರ್ತೀರಿ, ಆ ಮೂಳೆ ಹಿಂದೆ ಮುಂದೆ ಹಿಂದೆ ಮುಂದೆ ಹೋಗು ತುಂಬಾ ನೋವಾಗುತ್ತೆ.
ಹ್ಮ್
ಅನಿಮಲ್ ನಿಮ್ಗೆ ಹೇಳ್ದಲ್ಲೇ ಇರ್ಬೋದು, ಕಣ್ಣಲ್ಲಿ ನೀರು ತೊಟ್ಟಿಗ್ತಾ ಇರುತ್ತೆ, ನೀವು ಗಮನಿಸಬಹುದು.
ಹಾ
ಅದೇ ರೀತಿ ನೀವೇನೋ ಒಂದು ದೆಬ್ಬೆ ಕಟ್ಕೊಂಡ್ ಬಂದ್ರೆ ಏನಾಗೋಗುತ್ತೆ ಅಂದ್ರೆ ಮೂಳೆ ಮೂವ್ ಆಗೋದಿಲ್ಲ, ಅದಕ್ಕೂ ಒಂದು ಕಂಫರ್ಟ್ ಬರುತ್ತೆ.
ಹ್ಮ್
ನಮ್ಮ ಹತ್ರ ಬರೋವರೆಗೂ ಜಾಸ್ತಿ ಸುಸ್ತಾಗೋದಿಲ್ಲ, ನಾವು ಕೂಡ ಒಂದು ಔಷಧಿನೆಲ್ಲ ತಡ್ಕೊಳ್ಳುತ್ತೆ, ಜೀವನ ಉಳಿಯುತ್ತೆ, ದುಡ್ಡು ಕಮ್ಮಿ ಆಗುತ್ತೆ, ಅವ್ರಿಗೂ ಅನುಕೂಲ ಆಗುತ್ತೆ, ನಮಗೂ ಟೈಮ್ ಸೇವ್ ಆಗುತ್ತೆ.
ಹ್ಮ್
ಇದನ್ನ ಗಮನದಲ್ಲಿ ಇಟ್ಕೋಬೇಕು ಒಂದು ಪ್ರಥಮ ಚಿಕಿತ್ಸೆಯಲ್ಲಿ ಮೂಳೆ ಮುರಿತದಲ್ಲಿ ಏನೇನ್ ಮಾಡ್ಬೇಕಾಗತ್ತೆ ಅಂತ.
ಹಾ ಹಾ ಈ ತುರ್ತು ಚಿಕಿತ್ಸೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನೆಲ್ಲ ಅಂಶಗಳನ್ನು ಗಮನಿಸಬೇಕಾಗತ್ತೆ?
ಈ ಒಂದು ಅನಿಮಲ್ಗೆ ಏನಾನ ಏಟ್ ಬಿದ್ದಿದೆ, ಆಕ್ಸಿಡೆಂಟ್ ಆಗಿದೆ, ಈಗ ನಾಯಿ ಇರ್ಬೋದು, ರೋಡಲ್ಲಿ ಆಕ್ಸಿಡೆಂಟ್ ಆಗಿದೆ ಅಂದ್ರೆ ಏನ್ ಮಾಡುತ್ತೆ, ನೀವು ಹತ್ರ ಹೋದ ತಕ್ಷಣ ಅದು ಭಯ ಬೀಳುತ್ತೆ, ನಾನೇನೋ ಮಾಡಕ್ ಬಂದಿದ್ದೇನೆ ಅಂತ.
ಹಾ ಬಂದಿದ್ದಾರೆ ಅಂತ.
ಅದು ಕಚ್ಬೋದು, ಇಲ್ಲ ಹಸು ಆದ್ರೆ ನಿಮ್ಮನ್ನ ಆಯ್ಬೋದು, ಇಲ್ಲ ಒದಿಬೋದು. ಆ ಒಂದು ಪರಿಸ್ಥಿತಿಲಿ ನೀವು ನಿಮ್ದೊಂದು ಸಾಮಾನ್ಯ ಜ್ಞಾನವನ್ನು ಉಪಯೋಗಿಸಿ, ಓಕೆ ಅನಿಮಲ್ ಹೆಂಗ್ ಒದಿಬೋದು, ಏನಾಗ್ಬೋದು, ಅದೇ ರೀತಿಯಾದ ಅದನ್ನ ಅನಿಮಲ್ನ ಕನ್ಸ್ಟ್ರೈಂಟ್ ಅಥವಾ ರಿಸ್ಟ್ರೈನ್ ಮಾಡಕ್ಕೆ ಹೇಳ್ತೀವಿ. ಅಂದ್ರೆ ಒಂದು ಮೂಗ್ದಾರ ಇಟ್ಕೊಳೋದು, ಇಲ್ಲ ಬೇರೆ ಒಂದು ಮಾಡೋದು, ಅದನ್ನ ರಿಸ್ಟ್ರೈನ್ ಮಾಡ್ಕೊಂಡು ಆಮೇಲೆ ಹತ್ರ ಹೋಗೋದು ಇಂಪಾರ್ಟೆಂಟ್ ಆಗುತ್ತೆ. ನೀವೇನ ಹಂಗೆ ಹೋದ್ರೆ, ಈಗ ಕೆಲವರು ಕೋತಿಯಲ್ಲಿ ಆಕ್ಸಿಡೆಂಟ್ ಆಗುತ್ತೆ, ಎತ್ಕೊಂಡ್ ಬರ್ತಾರೆ ನನ್ನ ಹತ್ರ, ಎತ್ಕೊಂಡ್ ಬರ್ಬೇಕಾದ್ರೆ ಕೋತಿ ಹತ್ರ ಒಂದ್ ನಾಲ್ಕೈದು ಜನ ಕಚ್ಚಿಸ್ಕೊಂಡ್ ಬರ್ತಾರೆ.
ಹಾ ಓಹೋ
ಅದು ಏನು ಬೇಕು ಅಂತ ಕಚ್ಚೋದಿಲ್ಲ, ಇವ್ರೇನೋ ಮಾಡ್ತಾ ಇದಾರೆ ಅಂತ ಕಚ್ಚಕ್ ಬರುತ್ತೆ.
ಕಚ್ಚಲ್ಲ. ಹೌದು ಹೌದು.
ಈ ಮನುಷ್ಯ ಅರ್ಥ ಆಗುತ್ತೆ.
ಹ್ಮ್
ಅದಕ್ಕೆ ಏನಾಗೋಗುತ್ತೆ ಅಂದ್ರೆ ನಮ್ಗೇನೋ ತೊಂದರೆ ಕೊಡಕ್ ಬರ್ತಾ ಇದಾರೆ, ಆ ಒಂದು ಇದನ್ನ ಗಮನದಲ್ಲಿ ಇಟ್ಕೋಬೇಕು. ಈಗ ಯಾವ್ದನ ಒಂದು ವೈಲ್ಡ್ ಅನಿಮಲ್ ಇದೆ, ನೀವೇನ ಹುಷಾರ್ ಮಾಡ್ಬೇಕು, ಇಲ್ಲ ಪ್ರಥಮ ಚಿಕಿತ್ಸೆ ಕೊಡಕ್ ಹೋಗ್ಬೇಕಾದ್ರೆ ಅದು ಆದಷ್ಟು ಅರವಳಿಕೆ ಕೊಟ್ಟು ಮತ್ತು ಬರಂಗ್ ಮಾಡೇ ಹಿಡಿಬೇಕಾಗತ್ತೆ.
ಹ್ಮ್ ಹ್ಮ್
ಈಗ ಹುಲಿ ಆಗ್ಲಿ, ಸಿಂಹ ಆಗ್ಲಿ, ಇಲ್ಲ ಚಿರತೆ ಆಗ್ಲಿ, ಈಗ ಚಿರತೆ ಎಲ್ಲಾ ಕಡೆಗೂ ಸಿಗ್ತಾ ಇದೆ, ಅದ್ ನಡೀದಲ್ಲೇ ಇರ್ಬೋದು, ನೀವು ಹತ್ರ ಹೋದ ತಕ್ಷಣ ನಿಮ್ಮಲ್ಲಿ ಅಟ್ಯಾಕ್ ಮಾಡೋ ಪರಿಸ್ಥಿತಿಲಿ ಇರುತ್ತೆ.
ಹೌದು.
ಅದರಿಂದ ತಾವು ಪ್ರಿಕಾಷನ್ ತಗೊಂಡು ಹತ್ರ ಹೋಗಿ ಅದನ್ನ ಅನಲೈಸ್ ಮಾಡಿ ಅದರಿಂದ ತಾವು ಜೀವ ಕಳ್ಕೋಬಾರ್ದು.
ಹ್ಮ್
ಎಕ್ಸ್ಪೆಷಲಿ ವೈಲ್ಡ್ ಅನಿಮಲ್ ವನ್ಯಜೀವಿಗಳಿಗೆ ಬಂದ್ರೆ, ಈ ಹಸು ಇಲ್ಲ ಓರಿಗಿರಿ ಆದ್ರೆ ನಿಮ್ಮನ್ನು ಒದಿಸ್ಕೊಂಡು ನೀವು ಏಟ್ ಆಗೋ ಚಾನ್ಸಸ್ ಇರುತ್ತೆ. ಅದ್ರ ಬಗ್ಗೆನೂ ತಾವು ಗಮನ ಹರಿಸ್ಕೋಬೇಕು. ಅದು ನೋಡ್ಕೊಂಡು ಆಮೇಲೆ ನೀವು ಯಾವ ರೀತಿಯಾದ ಸ್ಟೆಪ್ ತಗಂತೀರ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ.
ಹಾ ಹಾ ಈ ಅಪಘಾತಗೊಂಡಂತಹ ಸಂದರ್ಭದಲ್ಲಿ ಕೆಲವೊಂದು ಅಂಶಗಳನ್ನು ಗಮನಿಸಬೇಕು ಅಂತ ಹೇಳಿ ಹೇಳಿದ್ರಿ. ಉದಾಹರಣೆಗೆ ಈ ನಾಡಿ ಮಿಡಿತ ನೋಡ್ತಕ್ಕಂಥದ್ದು, ಉಸಿರಾಟವನ್ನು ಗಮನಿಸ್ತಕ್ಕಂಥದ್ದು, ಕಣ್ಣಿನ ಪರೀಕ್ಷೆಯನ್ನ ಮಾಡ್ತಕ್ಕಂಥದ್ದು, ಹೇಗೆ ಮಾಡುವಂಥದ್ದು? ಈಗ ಉದಾಹರಣೆಗೆ ನಾಡಿ ಮಿಡಿತ ನೋಡ್ತಕ್ಕಂಥದ್ದು ಹೇಗೆ?
ಈಗ ಮನುಷ್ಯಲಾದ್ರೆ ನಾಡಿ ಮಿಡಿದ್ರೆ ಕೈ ನೋಡ್ತೀವಿ, ಇದ್ರಲ್ಲಾದ್ರೆ ಕುತ್ತಿಗೆ ಹತ್ರ ಪ್ರೆಸ್ ಮಾಡ್ಬಿಟ್ಟು ನೋಡ್ಬೋದು, ಒಂದು ನಾಡಿ ಮಿಡಿತ ನೋಡ್ಬೋದು, ಇಲ್ಲ ಬಾಲ ಹಿಡ್ಕೊಂಡು ನಾಡಿ ಮಿಡಿತ ನೋಡ್ಬೋದು, ಬಾಲದ ಕೆಳಗಡೆ ಸಿಗುತ್ತೆ ಅದು ನಾಡಿ ಮಿಡಿತ.
ಹೌದು. ಹಾ ಹಾ
ಉಸಿರಾಟ ಗಮನಿಸೋದಂದ್ರೆ ಏನನ್ನ ಜಾಸ್ತಿ ಬ್ಲಡ್ ರಕ್ತ ಆಚೆ ಹೋಗಿದೆ ಅಂದ್ರೆ ಎದೆ ತುಂಬಾ ಹಿಂದೆ ಮುಂದೆ ಹೋಗ್ತಾ ಇರುತ್ತೆ.
ಹ್ಮ್
ಇಲ್ಲ ಮೂಗ್ ಹತ್ರ ನೀವೇನನ್ನ ಬೆಳ್ಳಿ ಇಟ್ಕೊಂಡ್ರೆ ನಿಮ್ಗೆ ಸೆನ್ಸ್ ಆಗುತ್ತೆ ಏನು ಉಸಿರಾಡ್ತಾ ಇದೆಯಲ್ಲ ಅಂತ.
ಹಾ
ಕಣ್ಣನ್ನು ಮುಟ್ಟಿದ್ರೆ ಕಣ್ಣನ್ನು ಒಳಗಡೆ ಎಳ್ಕಂತು ರೆಪ್ಪೆ ಕ್ಲೋಸ್ ಆಯ್ತು, ಇನ್ನು ಜೀವ ಇದೆ.
ಹಾ
ಅದು ಮನುಷ್ಯನಲ್ಲಿ ಯಾವ ತರ ನಾವು ಜೀವ ಇದೆ ಇಲ್ಲ ಅಂತ ನೋಡ್ತೀವಲ್ಲ, ಅದನ್ನ ಜೀವ ಇದೆಯೋ ಇಲ್ಲ ಅಂತ ನೋಡ್ಬೇಕು. ಅನಿಮಲು ಇನ್ನು ಜೀವ ಹೋಗಿಲ್ಲ ಅಂದ್ರೆ ಕಣ್ಣು ಒಳಪು ಚೆನ್ನಾಗಿರುತ್ತೆ.
ಹ್ಮ್
ಆಮೇಲೆ ಮೂಳೆ ಮುರಿದಿರೋ ಜಾಗ ಕಾಲ್ ನೇತಾಡ್ತಾ ಇರುತ್ತೆ, ಇಲ್ಲ ಊತ ಬಂದಿರುತ್ತೆ, ಅದನ್ನ ಗಮನಿಸ್ಕೋಬಹುದು.
ಹ್ಮ್
ಕೆಲವು ಸತಿ ಟೆಟನಸ್ಸು ಇಲ್ಲ ಮೂರ್ಛೆ ರೋಗಗಳು ಬರುತ್ತೆ. ಮೂರ್ಛೆ ರೋಗಗಳು ಬಂದಾಗ ಕಾಲೆಲ್ಲ ಸೆಟೆದ್ಕೊಂಡಿರುತ್ತೆ.
ಹ್ಮ್
ಇವನ್ನೆಲ್ಲ ಗಮನಿಸ್ಕೊಂಡು ಮುಂದೆ ನಾವು ಯಾವ ರೀತಿ ಮಾಡ್ಕೋಬಹುದು, ಏನ್ ಮಾಡ್ಕೋಬಹುದು ಅಂತ ಗಮನಿಸ್ಕೋಬೇಕಾಗತ್ತೆ.
ಹಾ ಹಾ ಈ ಪ್ರಥಮ ಚಿಕಿತ್ಸೆಯನ್ನ ಯಾವ್ಯಾವ ಸಂದರ್ಭಗಳಲ್ಲಿ ಮಾಡಬೇಕಾಗುತ್ತೆ, ಅದು ಬಹಳ ಅನಿವಾರ್ಯ ಆಗಿರುತ್ತೆ ಅಂತ ಸಂದರ್ಭ?
ಸಾಮಾನ್ಯವಾಗಿ ನೋಡೋದಂದ್ರೆ ರಕ್ತಸ್ರಾವ ಅಂದ್ರೆ ಬ್ಲೀಡಿಂಗ್ ಅಂತ ಹೇಳ್ತೀವಿ.
ಹಾ ಹಾ ಹಾ
ಆಕ್ಸಿಡೆಂಟ್ ಇರ್ಬೋದು, ಇಲ್ಲ ಅನಿಮಲ್ ಮೇಲ್ಗಡೆಯಿಂದ ಕೆಳಗಡೆ ಬೀಳ್ಬೋದು, ಇಲ್ಲ ಒಂದು ತಂತಿ ಮೂಳೆ ಆರ್ತಾ ಇರ್ಬೇಕಾದ್ರೆ ಗಾಯ ಆಗ್ಬೋದು.
ಹ್ಮ್
ಒಂದೊಂದ್ಸತಿ ಇದು ಆರ್ಬೇಕಾದ್ರೆ ಒಂದು ಇದು ಬರುತ್ತೆ ಅಡ್ಡರ್ಗೆ ಅಥವಾ ಇದಕ್ಕೆ ಯಾವುದು ಕೆಚ್ಚಲಿಗೆ ಒಂದು ರಕ್ತನಾಳ ಇರುತ್ತೆ, ರಕ್ತನಾಳ ಆಚೆ ಇರುತ್ತೆ.
ಹ್ಮ್
ಮೊನ್ನೆ ಒಂದು ಹಿಂಗೆ ಅದು ಆರಕ್ ಹೋಗಿದೆ, ಎಲ್ಲ ಮುಳ್ತಂತಿ ಆರಕ್ ಹೋಗಿದೆ, ಮೇವು ಚೆನ್ನಾಗಿದೆ ಅಂತ ಅದೇನ್ ಮಾಡಿದೆ, ರಕ್ತನಾಳನ ಕಟ್ಟಾಕ್ಬಿಟ್ಟಿದೆ.
ಹಾ ಓಹೋ
ಅಲ್ಲಿ ಒಂದು ಎರಡರಿಂದ ಮೂರು ಲೀಟರ್ ರಕ್ತ ಹೋಗಿದೆ. ತಿರ್ಗಾ ನಮ್ಮ ಹತ್ರ ಬರೋ ಅಷ್ಟೊತ್ತಿಗೆ ಅಲ್ಲೇ ತಿರ್ಗಾ ಅರ್ಧ ಲೀಟರ್ ಹೋಗಿದೆ.
ಹ್ಮ್
ಅನಿಮಲ್ ಆಲ್ರೆಡಿ ಬೆಳ್ಚಾಗ್ತಾ ಇದೆ, ಅಂದ್ರೆ ಏನು ರಕ್ತ ಕಮ್ಮಿ ಆಗ್ತಾ ಇದೆ, ಸುಸ್ತಾಗ್ತಾ ಇದೆ. ಆ ಒಂದು ಟೈಮಲ್ಲಿ ರಕ್ತಸ್ರಾವ ಅದು ಒಂದು ನಮ್ಗೆ ಎಮರ್ಜೆನ್ಸಿ ಆಗುತ್ತೆ. ಅವಾಗ ಏನ್ ಮಾಡ್ಬೋದು, ಒಂದೇನ ನೀವು ಸೀರೆ ತಗೋಬಹುದು, ಇಲ್ಲ ಒಂದು ಪಂಚೆ ತಗೋಬಹುದು. ಆ ಜಾಗನ ಬಿಗ್ಗೆ ಕಟ್ಟಿದ್ರೆ ಮುಂದಕ್ಕೆ ರಕ್ತಸ್ರಾವ ಆಗೋದನ್ನ ನೀವು ತಡಿಬೋದು.
ತಡಿಬಹುದು.
ಅದು ಒಂದು ನಮ್ದು. ಆಮೇಲೆ ಒಂದು ಬೆಂಕಿ ಬೀಳೋದಿರ್ಬೋದು, ಅದು ಒಂದು ಎಮರ್ಜೆನ್ಸಿ ಬರುತ್ತೆ ನಮ್ಗೆ. ಆಮೇಲೆ ಕೆಲವು ಸತಿ ಮೂಗುನಿಂದ ರಕ್ತಸ್ರಾವ ಆಗುತ್ತೆ.
ಹ್ಮ್
ಈಗ ಒಂದೊಂದ್ಸತಿ ಟ್ಯೂಮರ್ ಇಂದ ಬರ್ಬೋದು, ಇಲ್ಲ ಒಂದೊಂದ್ಸತಿ ನಮ್ಮಲ್ಲಿ ದೇಹದಲ್ಲಿ ಉಷ್ಣಾಂಶ ಚೇಂಜ್ ಆದಾಗೂ ಮೂಗಲ್ಲಿ ರಕ್ತ ಬರ್ಬೋದು. ಏನ್ ಮಾಡ್ಬೋದು ಮನೇಲಿ ಏನಂದ್ರೆ, ಈಗೇನ ಒಂದು ನಿಮ್ಮ ಹತ್ರ ಐಸ್ ಇದ್ರೆ ಐಸ್, ಇಲ್ಲ ಅಂದ್ರೆ ಮಂಜುಗೆಡ್ಡೆ ಅಂತ ಹೇಳ್ತೀವಲ್ಲ, ತಲೆ ಮೇಲೆ ಟ್ರೈನ್ ಆಗೋಗುತ್ತೆ ಅಂದ್ರೆ ಸ್ವಲ್ಪ ಮಟ್ಟಿಗೆ ನಿಮ್ಗೆ ರಕ್ತಸ್ರಾವ ಆಗೋದನ್ನ ಕಮ್ಮಿ ಆಗ್ತಾ ಹೋಗುತ್ತೆ.
ಹ್ಮ್ ಕಡಿಮೆ ಆಗುತ್ತೆ.
ಅದೊಂದು ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ.
ಹ್ಮ್
ಇಲ್ಲ ತುಂಬಾ ರಕ್ತಸ್ರಾವ ಆಗ್ತಾ ಇದೆ ಅಂದ್ರೆ ಆ ಜಾಗನ ನೀವು ಸ್ವಲ್ಪ ಹೊತ್ತು ಒತ್ತಿಟ್ಕೊಂಡ್ರು ಕಮ್ಮಿ ಆಗುತ್ತೆ. ಇಲ್ಲ ಅದ್ರ ಮೇಲ್ಗಡೆ ಒಂದು ದಾರ ಗೀರ ಕಟ್ಬೋದು, ದಾರ ಕಟ್ಬಿಟ್ಟು ನಮ್ಮ ಹತ್ರ ಬರೋವರೆಗೂ ನೋಡ್ಕೊಂಡ್ರು ಆಗುತ್ತೆ. ಆಮೇಲೆ ದಾರನೂ ಅಷ್ಟೇ ಅರ್ಧ ಗಂಟೆ ಮೇಲೆ ಕಟ್ಟಂಗಿಲ್ಲ.
ಹಾ ಹಾ
ಅರ್ಧ ಗಂಟೆ ಮೇಲೆ ದಾರ ಅಲ್ಲೇ ಇದೆ ಅಂದ್ರೆ ಕಾಲು ಕೊಳೆಯುವ ಚಾನ್ಸಸ್ ಜಾಸ್ತಿ ಇರುತ್ತೆ.
ಓಹೋ ಹೋ
ಅದ್ರ ಬಗ್ಗೆ ಗಮನ ಹರಿಸ್ಕೋಬೇಕಾಗತ್ತೆ. ನೀವು ತುಂಬಾ ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಂದ್ರೆ ಸ್ವಲ್ಪ ಲೂಸ್ ಮಾಡ್ಕೋಬೇಕಾಗತ್ತೆ.
ಹ್ಮ್
ಆದಷ್ಟು ಶುಭ್ರವಾದ ಬಟ್ಟೆ ಯೂಸ್ ಮಾಡಬೇಕು.
ಹ್ಮ್
ಕೆಲವರು ಏನ್ ಮಾಡ್ತಾರೆ, ರಕ್ತಸ್ರಾವ ಆಗ್ತಾ ಇರುತ್ತೆ, ಅಲ್ಲೆಲ್ಲ ಮಣ್ಣು ತೆಗೆದ್ಬಿಟ್ಟು ಮಣ್ಣು ಹಾಕ್ಬಿಡ್ತಾರೆ ತಡೆಯೋದಕ್ಕೆ.
ಹಾ ಹಾ ಹೌದು ಹ್ಮ್
ಅದು ಅವ್ರಿಗೆ ಗೊತ್ತಿಲ್ಲ, ಮಣ್ಣಲ್ಲಿ ಟೆಟನಸ್ ಅನ್ನೋದೊಂದು ಇರುತ್ತೆ. ಅದು ಬಂತು ಅಂದ್ರೆ ನೀವು ಮಣ್ಣು ಹಾಕಿದ್ರಿಂದ ಅನಿಮಲ್ ಸಾಯೋ ಚಾನ್ಸಸ್ ಜಾಸ್ತಿ ಇರುತ್ತೆ ರಕ್ತದಿಂದ ಕಂಪೇರ್ ಮಾಡಿದ್ರೆ.
ಹಾ ಹಾ
ಆಮೇಲೆ ಭಯ ಬೀಳ್ತಾರೆ. ಆ ಕ್ಷಣದಲ್ಲಿ ಭಯ ಬೀಳ್ದಂಗೆ ಮುಂದೆ ಬಂದು ಅದಕ್ಕೆ ರಕ್ತಸ್ರಾವನ ತಡೆಯೋದು ತುಂಬಾ ಅನಿವಾರ್ಯ ಆಗುತ್ತೆ. ಆದಷ್ಟು ಮೇ ಬಿ ನಮ್ಮಲ್ಲಾದ್ರೆ ಒಂದು ಮುನ್ನೂರು ನಾನ್ನೂರು ಎಮ್ ಎಲ್ ಹೋದ ತಕ್ಷಣ ಸುಸ್ತಾಗಿ ಬಿದ್ದೋಗ್ಬಿಡ್ತೀವಿ. ಹಸುಗಳಲ್ಲಾದ್ರೆ ಬಾಡಿ ವೇಟ್ ಜಾಸ್ತಿ ಇರೋದ್ರಿಂದ ಒಂದ್ ಲೀಟರ್ ರಕ್ತ ಹೋದ್ರೂ ಪ್ರಾಬ್ಲಮ್ ಆಗೋದಿಲ್ಲ, ತಿರ್ಗಾ ರಕ್ತ ರಿಗೇನ್ ಆಗುತ್ತೆ, ವಾಪಸ್ ಬರುತ್ತೆ, ನಾರ್ಮಲ್ ಬರೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ರಕ್ತಸ್ರಾವದ ಬಗ್ಗೆ ನೀವು ಗಮನ ಹರಿಸ್ಕೋಬೇಕು, ಭಯ ಬೀಳಬಾರ್ದು ಮೊದಲನೇದಾಗಿ.
ಹಾ
ಎರಡನೇದು ನಮ್ಗೆ ಕಾಮನ್ ಆಗಿ ಬರೋದು, ಸರ್ ಬೆಂಕಿ ಬಿದ್ದಿದೆ ಏನ್ ಮಾಡಬೇಕು?
ಹ್ಮ್
ಈಗ ಬೆಂಕಿ ಬಿದ್ದಿದೆ ಅಂದಾಗ ಆ ಬೆಂಕಿನ ಫಸ್ಟ್ ಆರ್ಸೋದಕ್ಕೆ ಏನೇನ್ ಬೇಕೋ ಅದನ್ನ ಮಾಡ್ಕೋಬೇಕು.
ಹಾ
ಅನಿಮಲ್ನ ಆಚೆ ತರೋದಕ್ಕೆ ಅಲ್ಲೇ ಜಾಗದಿಂದ ಆಚೆ ಫಸ್ಟ್ ಶಿಫ್ಟ್ ಆಗ್ಬೇಕು.
ಹ್ಮ್
ಈ ಬೆಂಕಿ ಬಿದ್ದಾಗ ಏನಾಗೋಗುತ್ತೆ ಅಂದ್ರೆ ಈಗ ನಮ್ಮಲ್ಲಿ ಏನು ಹೇಳ್ತಾ ಇರ್ತೀವಿ, ಫುಲ್ ಬಾಡಿ ಏನನ್ನ ಸುಟ್ಟೋಯ್ತು ಅಂದ್ರೆ ಉಳಿಯೋ ಚಾನ್ಸಸ್ ತುಂಬಾ ಕಮ್ಮಿ.
ಹ್ಮ್
ಏನಾಗುತ್ತೆ ಅಂದ್ರೆ ಬಾಡಿ ಸುಟ್ಟೋದಾಗ ಒಳಗಡೆ ಇರುವ ಒಂದು ರಕ್ತದಲ್ಲಿರುವ ಒಂದು ನೀರಿನ ಅಂಶ ಆಚೆ ಬರುತ್ತೆ.
ನೀರಿನ
ಆಚೆ ಬಂದ್ರೆ ಅನಿಮಲ್ಲು ಸುಸ್ತಾಗಿ ಬಿದ್ದೋಗಿ ಸಾಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ ಟೈಮಲ್ಲಿ ನೀವೊಂದು ಏನ್ ಮಾಡ್ಬೋದು, ಒಂದು ಸುಟ್ಟು ಗಾಯಕ್ಕೆ ಮೀನಿನ ಎಣ್ಣೆ ಹಚ್ತಾರೆ, ಇಲ್ಲ ಬಾಳೆಯಲ್ಲಿ ಒದಿಸ್ತಾರೆ, ಅಂದ್ರೆ ಇದಾಗ್ದಂಗೆ. ಇಲ್ಲ ಕೆಲವು ಸತಿ ತುಂಬಾ ಬೆಂಕಿ ಇದೆ ಅಂದ್ರೆ ಐಸ್ ವಾಟರ್ ಅನ್ನ ಸಿಕ್ಕಿರೆ, ಕೋಲ್ಡ್ ವಾಟರ್ ಸಿಕ್ಕಿರೆ ನೀರು ಹಾಕೊಂಡು ಆದಷ್ಟು ಬೇಗ ಅದಕ್ಕೆ I V fluid ಹಾಕೋದಕ್ಕೆ ಡಾಕ್ಟರ್ ಹತ್ರ ಕರ್ಕೊ ಬರ್ಬೇಕಾಗತ್ತೆ. ಅದನ್ನ ಗಮನ ಹರಿಸ್ಕೋಬೇಕಾಗತ್ತೆ. ಆಮೇಲೆ ಆದಷ್ಟು ನೋಡ್ಕೊಂಡು ಒಂದು ಉಪ್ಪಿನ ದ್ರಾವಣದಲ್ಲಿ ವಾಶ್ ಮಾಡ್ಬೋದು. ಇಲ್ಲ ನಿಮ್ಗೆ ಆಗ್ಲಿಲ್ಲ ಅಂದ್ರೂ ಯಾವ್ದಾದ್ರು ನಿಮ್ಮ ಹತ್ರ ಈಗೇನು ಡೈರಿನಲ್ಲಿ ನಿಮ್ಗೆಲ್ಲ ಆಯಿಂಟ್ಮೆಂಟ್ ಕೊಡ್ತಾರೆ, ಯಾವ್ದಾದ್ರು ಒಂದು ಆಯಿಂಟ್ಮೆಂಟ್ ಹಚ್ಕೊಂಡ್ರು ನಿಮ್ಗೆ ಅನುಕೂಲ ಆಗುತ್ತೆ. ನಮ್ ಡಾಕ್ಟರ್ ಬರೋದ್ರೊಳಗೂ ನೀವು ತಡಿಬೋದು. ಇನ್ನೊಂದೇನಾಗೋಗುತ್ತೆ ಅಂದ್ರೆ ನೀವು ಕರೆಕ್ಟಾಗಿ ಉಪ್ಪಿನ ದ್ರಾವಣ ಆಗಲಿ ಆಯಿಂಟ್ಮೆಂಟ್ ಹಚ್ಚಲಿಲ್ಲ ಅಂದ್ರೆ ಎರಡನೇ ದಿನಕ್ಕೆ ಮೂರನೇ ದಿನಕ್ಕೆ ಒಂದು ಕ್ರಿಮಿಕೀಟಗಳು ಅದ್ರ ಮೇಲೆ ಕೂತ್ಕೊಂಡು ಮೊಟ್ಟೆ ಇಡುತ್ತೆ, ಮೊಟ್ಟೆ ಇಟ್ಟು ಹುಳ ಆಗುತ್ತೆ, ಆ ಗಾಯ ಮೇಂಟೈನ್ ಮಾಡೋದೇ ಕಷ್ಟ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಅದರಿಂದ ನೀವು ಮೊದಲನೇ ಇದನ್ನ ಈ ತರ ಒಂದು ಎಲ್ಲಾನು ನೀವು ನೋಡ್ಕೊಂಡು ಕೂಲಂಕುಷವಾಗಿ ಮಾಡ್ಕೊಂತ ಹೋದ್ರೆ ಈ ಒಂದು ಬಬ್ಬೆ ಬಂದಿರೋದಿರ್ಬೋದು, ಇಲ್ಲ ಸುಟ್ಗಾಯ ಇರ್ಬೋದು, ಅದ್ರ ಬಗ್ಗೆ ನೀವು ನೋಡ್ಕೊಂಡು ಇದು ಮಾಡ್ಕೊಂತ ಹೋಗ್ಬೇಕಾಗತ್ತೆ.
ಹಾ ಹಾ ಮೂಗ್ನಿಂದ ರಕ್ತ ಸಾಮಾನ್ಯವಾಗಿ ಸೋರುತ್ತೆ.
ಈಗ ಹಸುಗಳಲ್ಲಿ ಒಂದು ಮೂಗ್ನಿಂದ ರಕ್ತ ಬರ್ತಾ ಇದೆ, ಒಂದು ನೋಡ್ಬೇಕಾದ್ರೆ ಕೊಂಬಲ್ಲಿ ಏನಾದ್ರೂ ಕ್ಯಾನ್ಸರ್ ಆಗಿದ್ರು ಬರುತ್ತೆ.
ಓಹೋ
ಈಗ ರಾಮನಾಥಪುರ, ಅರಕಲಗೂಡು ಈ ಕಡೆ ಹೋದ್ರೆ ಓರಿಗಳು ಸಾಕ್ತಾರೆ.
ಹ್ಮ್
ಒಂದೇನಾನ ಓರಿನಲ್ಲಿ ಕೊಂಬಿನಲ್ಲಿ ಒಂದ್ ಕಡೆ ದಪ್ಪ ಬಂದು ಇನ್ನೊಂದ್ ಕಡೆ ದಪ್ಪ ಇಲ್ಲ, ಒಂದೇ ಕಡೆಗೆ ದಪ್ಪ ಇದೆ, ಆ ಟೈಮಲ್ಲಿ ಏನಾಗೋಗುತ್ತೆ ಅಂದ್ರೆ ಅದು ಕ್ಯಾನ್ಸರ್ ಆಗಿ ಕನ್ವರ್ಟ್ ಆಗ್ತಾ ಇರುತ್ತೆ. ಆ ಕ್ಯಾನ್ಸರ್ ಒಂದೊಂದ್ಸತಿ ಮೂಗಲ್ಲಿ drop by drop drop by drop ಕೆಂಪು ಕಲರ್ ಬರ್ತಾ ಇರುತ್ತೆ.
ಓಹೋ
ಅದು ಆ ತರ ಬಂದು ಕೊಂಬೊಂದ್ ಕಡೆ ಹೋಗಿದೆ ಅಂತ ಅನ್ಕೊಂಡ್ರೆ ಅದು ಕೊಂಬಿನ ಕ್ಯಾನ್ಸರ್ ಇರ್ಬೋದು, ಅದ್ರ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ. ಅದು ನೀವೇನು ಮಾಡೋಕ್ಕಾಗಲ್ಲ, ಡಾಕ್ಟರ್ನ ಕನ್ಸರ್ನ್ ಮಾಡ್ಬೇಕಾಗತ್ತೆ. ಕೆಲವು ಟೈಮು ನಮ್ಮಲ್ಲಿ ಒಂದು ರಕ್ತದಳಗಳಲ್ಲಿ ಈಗ ಡೆಂಗು ಬಂದಾಗ ಹೆಂಗೆ ಪ್ಲೇಟ್ಲೆಟ್ ಕಮ್ಮಿ ಆಗುತ್ತೋ ಅದೇ ತರ ಹಸುಗಳಲ್ಲೂ ಕೆಲವು ಕಾಯಿಲೆಯಿಂದ ಪ್ಲೇಟ್ಲೆಟ್ ಕಮ್ಮಿ ಆಗುತ್ತೆ. ಆ ಟೈಮಲ್ಲಿ ಮೂಗ್ನಲ್ಲಿ ರಕ್ತಸ್ರಾವ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಆ ಟೈಮಲ್ಲಿ ಏನ್ ಮಾಡ್ಬೋದು, ಆವಾಗಲೇ ಹೇಳ್ದಂಗೆ ನಾನು ಒಂದು ಮಂಜುಗಡ್ಡೆ ತಲೆ ಮೇಲೆ ಇಡ್ಬೋದು ಇರ್ಬೋದು, ತಲೆ ಮೇಲೆ ತಣ್ಣೀರ್ ಹಾಕೋದಿರ್ಬೋದು, ಸ್ವಲ್ಪ ಮಟ್ಟ ಕಮ್ಮಿ ಮಾಡುತ್ತೆ. ಇಲ್ಲ ಆ ಜಾಗಕ್ಕೆ ಸ್ವಲ್ಪ ಹತ್ತಿ ಗಿತ್ತಿ ಎರಡು ಮೂಗಿಗೆ ಇಡಬಾರ್ದು, ಒಂದ್ ಮೂಗಿಗೆ ಹತ್ತಿ ಇಟ್ಟು ಆ ಬ್ಲಡ್ ಕ್ಲಾಟ್ ಆಗೋದಕ್ಕೆ ಟೈಮ್ ಕೊಟ್ರೆ ಸ್ವಲ್ಪ ಮಟ್ಟ ಕಂಟ್ರೋಲ್ ಆಗುತ್ತೆ. ತಿರ್ಗಾ ಸೀನ್ ತಿರ್ಗಾ ಸ್ಟಾರ್ಟ್ ಆಗುತ್ತೆ.
ಬರುತ್ತೆ.
ಆ ಟೈಮಲ್ಲಿ ತಕ್ಷಣ ಪಶುವೈದ್ಯರನ್ನ ಕನ್ಸಲ್ಟ್ ಮಾಡ್ಕೊಂಡು ಅದ್ರ ಬಗ್ಗೆ ನೋಡ್ಕೋಬೇಕಾಗತ್ತೆ.
ಹ್ಮ್ ಹ್ಮ್
ಅದು ನಮಗೆ ಮೂಗಿನಿಂದ ರಕ್ತಸ್ರಾವದ ಬಗ್ಗೆ ಗಮನ ಹರಿಸ್ಕೋಬೇಕಾಗತ್ತೆ.
ಹಾ ಹಾ ಈಗ ಐಸ್ ಕ್ಯೂಬ್ ಇಡಬೇಕು ಅಂತೇಳಿ ಹೇಳಿದ್ರಿ. ಈ ನಮ್ಮ ಮೈ ಮೇಲೆ ಇಟ್ಟರು ಕೂಡ ಒಂಥರ ಇರಿಟೇಷನ್ ಆಗುತ್ತೆ. ಹಸುಗೆ ಹೇಗೆ ಇಡೋದು?
ಹಸುಗಳಲ್ಲಿ ಕೂದಲು ಜಾಸ್ತಿ ಇರುತ್ತೆ ಒಂದು, ಇಲ್ಲ ಆ ತರ ಏನಾನ ಆಗುತ್ತೆ ಅಂದ್ರೆ ಒಂದು ಟವಲ್ ತಗೊಂಡು ಟವಲ್ ಒಳಗಡೆ ಐಸ್ ಕ್ಯೂಬ್ ಹಾಕ್ಬಿಟ್ಟು ಟವಲ್ ತಲೆ ಮೇಲೆ ಇಟ್ರೆ ಅದೇನು ಸ್ವಲ್ಪ ಮಟ್ಟ ಕಮ್ಮಿ ಮಾಡುತ್ತೆ ನಿಮ್ಗೆ.
ಹಾ ಹ್ಮ್ ಹ್ಮ್
ಅದಾದ್ಮೇಲೆ ನೀವು ನೀವು ಅಷ್ಟರಲ್ಲಿ ನೀವು ಪಶುವೈದ್ಯನ ಸಂಪರ್ಸ್ಕೊಂಡ್ರೆ ನಿಮ್ಗಿನ್ನು ಅನುಕೂಲ ಆಗ್ತಾ ಹೋಗುತ್ತೆ.
ಹಾ ಹಾ ಇನ್ನು ಬೇಸಿಗೆ ಸಂದರ್ಭದಲ್ಲಿ ಉಷ್ಣಾಘಾತ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅವಾಗ ಜಾನುವಾರುಗಳು ಕುಸಿದು ಬೀಳ್ತಕ್ಕಂಥ ಸಾಧ್ಯತೆನೂ ಕೂಡ ಹೆಚ್ಚಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಏನ್ ಮಾಡಬೇಕು?
ಉಷ್ಣ ಇರ್ಬೋದು, ಇಲ್ಲ ಅಂದ್ರೆ ಹೀಟ್ ಸ್ಟ್ರೋಕ್ ಅಂತ ಕರಿತೀವಿ. ಮನುಷ್ಯರಲ್ಲೂ ಆಯ್ತು, ಮಾರ್ಚ್ ಮತ್ತೆ ಮೇ ಟೈಮಲ್ಲಿ ನಿಂತ್ಕೊಂಡ್ರೆ ಎರಡು ಅವರ್ ಸುಸ್ತಾಗಿ ಬಿದ್ದು ಹೋಗ್ಬಿಡ್ತೀವಿ.
ಹಾ
ಈ ಇನ್ನೊಂದು ಹಸುಗಳು ಬಿಟ್ಟು ನೀವು ನಾಯಿಗೆ ಬಂದ್ರೆ ಕೆಲವ್ರು ಏನ್ ಮಾಡ್ತಾರೆ, ನಾಯಿನ ಕಾರಲ್ಲಿ ಕೂರ ಹಾಕ್ಬಿಟ್ಟು ಶಾಪಿಂಗ್ ಹೋಗ್ಬಿಡ್ತಾರೆ. ಎಷ್ಟೋ ಸತಿ ನೀವು ನಾಯಿನ ಕಾರಲ್ಲಿ ಕೂರಿಸ್ಬಿಟ್ಟು ಶಾಪಿಂಗ್ ಹೋಗಿ ಬರೋ ಅಷ್ಟೊತ್ತಿಗೆ ನಾಯಿ ಸತ್ತೋಗಿರುತ್ತೆ. ಯಾಕಂದ್ರೆ ಕಾರ್ ಹೀಟ್ ಆಗುತ್ತೆ, ನಾಯಿ ತಡೆಯಕ್ಕಾಗೋದಿಲ್ಲ, ಯಾರು ಹೇಳ್ಕೊಳಕ್ಕಾಗೋದಿಲ್ಲ, ಗ್ಲಾಸ್ ಏರ್ಸಿರ್ತಾರೆ. ಆ ಟೈಮಲ್ಲಿ ಜೀವ ಹೋಗಿರೋ ಚಾನ್ಸಸ್ ನಾವು ನೋಡಿದೀವಿ. ಆಮೇಲೆ ನಾವು ಬದುಕ್ಸಕ್ಕಾಗದೇ ಇರೋ ಇದನ್ನು ನೋಡಿದೀವಿ. ಇದೇ ತರ ಹಸುಗಳಲ್ಲೂ ಇರ್ಬೋದು. ಈಗ ಕಟ್ಟಕ್ಕೆಲ್ಲ ಕಟ್ಬಿಟ್ಟು ಹೋಗ್ಬಿಡ್ತಾನೆ ಬೆಳಗ್ಗೆನೆ ಬಂದು, ಸಂಜೆವರೆಗೂ ಬರಲ್ಲ, ಯಾವ್ದೇ ರೀತಿಯ ನೆರಳಿರೋದಿಲ್ಲ. ಆ ಒಂದು ಸಮಯದಲ್ಲಿ ಬಾಡಿ ಟೆಂಪರೇಚರ್ ಜಾಸ್ತಿ ಆಗಿ ನಾಲ್ಗೆ ಆಚೆ ತಕೊಂಡು ಜೊಲ್ ಸುರ್ಸ್ಕೊಂಡು ನಿಂತ್ಕೊಂಡ್ಬಿಡುತ್ತೆ. ಆ ಟೈಮಲ್ಲಿ ನೀವೇನೇ ನಾವು ಹೋಗಿ ಕಿವಿ ಮುಟ್ಟಿದ್ರೆ ತುಂಬಾ ಬಿಸಿ ಇರುತ್ತೆ. ಕಿವಿ ಒಂದು ನಿಮ್ಗೆ ಒಂದು ಯಾರ ಜ್ವರ ಬಂದಿದೆಯಲ್ಲ ಅಂತ ನೋಡ್ಬೇಕು ಹಸುಗಳು ಅಂದ್ರೆ ಕಿವಿ ಹಿಡ್ಕೊಂಡ್ರೆ ನಿಮ್ಗೆ ಕಿವಿ ಒಂದು ಇದರಲ್ಲಿ ಗೊತ್ತಾಗುತ್ತೆ ಬಾಡಿ ಟೆಂಪರೇಚರ್ ಜಾಸ್ತಿ ಇದೆ. ಅವಾಗ ಏನ್ ಮಾಡ್ಬೋದು, ನಿಮ್ಮಲ್ಲೆಲ್ಲ ನೀರ್ ಗೀರಿದ್ಯಾ ಇದನ್ನ ಮೈ ಮೇಲೆ ಸುರೀರಿ ಫಸ್ಟ್, ಇಲ್ಲ ಗೋಣಿ ಚೀಲ ನೀರನ್ನ ನೆನ್ಸ್ಬಿಟ್ಟು ಮೇಲೆ ಹಾಕಿ. ಡಾಕ್ಟ್ರು ನಿಮ್ಗೆ ಪಶುವೈದ್ಯರು ಬರೋ ಅಷ್ಟೊತ್ತಿಗೆ ಬಾಡಿ ಟೆಂಪರೇಚರ್ ಕೂಲ್ ಆಯ್ತು ಅಂದ್ರೆ ನಿಮ್ಗೆ ಎಲ್ಲಾ ರೀತಿಯಾದ ಕಡಿಮೆ ಆಗ್ತಾ ಹೋಗುತ್ತೆ. ಆಮೇಲೆ ಐಸ್ ಸಿಕ್ಕಿದ್ರೆ ಐಸ್ ನೀರ್ ಹಾಕಿ ನಿಮ್ಗೆ ಏವ್ ಸಿಗುತ್ತಾ ನೋಡಿ, ಇಲ್ಲ ಏನು ಸಿಗ್ಲಿಲ್ವಾ ಮಾಮೂಲಿ ನೀರ್ನೇ ಗೋಣಿ ಚೀಲ ಎದ್ಬಿಟ್ಟು ಹಾಕ್ಬಿಟ್ಟು ನೆರಳು ಕಟ್ಬಿಟ್ರೆ ಅರ್ಧ ಒಂದು ಇದು ಕಮ್ಮಿ ಆಗ್ತಾ ಹೋಗುತ್ತೆ. ಹಸುಗಳಲ್ಲಿ ಇದನ್ನ ಮಾಡ್ಕೊಂತ ಹೋಗ್ಬೋದಾಗತ್ತೆ.
ಇನ್ನು ಸಾಮಾನ್ಯವಾಗಿ ಹಸುಗಳಿಗೂ ಕೂಡ ಜೇನ್ ಕಡಿತಕ್ಕಂಥದ್ದು, ಹಾವು ಕಡಿತಕ್ಕಂಥದ್ದು ಈ ತರಹದ ಸಂದರ್ಭಗಳು ಬರುತ್ತೆ. ಅಂತಹ ಸಂದರ್ಭದಲ್ಲಿ ಏನ್ ಮಾಡ್ಬೇಕು?
ಜೇನ್ ಕಡಿತ ಏನಾಗೋಗ್ಬಿಡುತ್ತೆ ಅಂದ್ರೆ ಮನುಷ್ಯ ಆದ್ರೆ ಓಡೋಗ್ಬಿಡ್ತಾನೆ.
ಹೌದು,
ಆ ಜೇನ್ ಬರ್ತಾ ಇದೆ ಅಂದ್ರೆ ಅದು ಓಡೋಗ್ತಾನೆ. ಕೆಲವು ಸತಿ ನಾವು ಹೆಜ್ಜೆನಿಗೆ ಸಿಗಾಕೊಂಡು ಸತ್ತಿರೋ ಪರಿಸ್ಥಿತಿಗಳು ನೋಡ್ತೀವಿ. ಇದೇ ತರ ಮೊನ್ನೆ ಒಂದು ಇದ್ರಲ್ಲೂ ಆಯ್ತು, ಎಲ್ಲಿ ರೇಸ್ ಕೋರ್ಸಲ್ಲೂ ಒಂದು ಜೇನ್ ಕಡ್ಬಿಟ್ಟು ಕುದುರೆ ಸತ್ತೋದು. ಏನ್ ಪ್ರಾಬ್ಲಮ್ ಏನಾಗೋಗುತ್ತೆ ಅಂದ್ರೆ ಒಂದು ಎರಡು ಮೂರು ಕರೆದ್ರೆ ಪ್ರಾಬ್ಲಮ್ ಆಗೋದಿಲ್ಲ, ಇಡೀ ಬಾಡಿನ ಆವರ್ಸ್ಕೊಂಡ್ಬಿಟ್ಟು ಅಂದ್ರೆ ಆ ಒಂದು ಏನು ಅದರಿಂದ ವಿಷ ಪ್ರೊಡ್ಯೂಸ್ ಆಗುತ್ತೆ, ಅದನ್ನ ವಾಪಸ್ ತೆಗೆಯೋದು ಕಷ್ಟ ಆಗುತ್ತೆ. ಈಗ ಫಸ್ಟ್ ನೀವೇನ್ ಮಾಡ್ಬೋದು ಮನೆಯಲ್ಲಿ ಡಾಕ್ಟರ್ ಬರೋದ್ಕಿಂತ ಮುಂಚೆ ಅಂದ್ರೆ ಅದು ಕತ್ತಿರೋದನ್ನು ಸ್ಟ್ರಿಂಗ್ ಅಂತ ಹೇಳ್ತೀವಿ, ಇಲ್ಲ ಮುಳ್ಳು ಅಂತ ಹೇಳ್ತೀವಿ. ಎಷ್ಟು ಬೇಗ ಆ ಮುಳ್ಳನ್ನ ನೀವು ಹೊರ ತೆಗಿತೀರೋ ಅಷ್ಟು ಒಳ್ಳೇದು. ಕಚ್ಚಿರೋ ಜಾಗದಲ್ಲಿ ಹಸು ಇರ್ಬೋದು, ಎಮ್ಮೆ ಇರ್ಬೋದು, ಇಲ್ಲ ಮನುಷ್ಯ ಇರ್ಬೋದು, ಯಾರನ್ನ ಇರ್ಬೋದು, ಮುಳ್ಳು ಅದನ್ನ ಪ್ರೊಡ್ಯೂಸ್ ಮಾಡ್ತಲೇ ಇರುತ್ತೆ ಟಾಕ್ಸಿನ್.
ಮುಳ್ಳು ಒಳಗಡೆ ಇದ್ರೆ ಸಮಸ್ಯೆ,
ಅದನ್ನ ನೀವು ಆಚೆ ತೆಗೆದ್ಬಿಟ್ಟು ಅದೊಂದು ಅಸಿಡಿಕ್ ಅಂತ ಹೇಳ್ತೀವಿ, ಅದಕ್ಕೆ ನೀವು ಅಡಿಗೆ ಸೋಡಾ ಮನೇಲಿ ಸಿಗೋದೆಲ್ಲನ ಇದ್ರೆ ಅದು ಲೇಪನ ಮಾಡಿದ್ರೆ ಎಷ್ಟೋ ಒಂದು ಹುಷಾರಾಗೋದಕ್ಕೆ ನಿಮ್ಗೆ ಅನುಕೂಲ ಆಗ್ತಾ ಹೋಗುತ್ತೆ. ಇದನ್ನ ನೀವು ಜೇನ್ ಕಡ್ದಾಗ ಗಮನಿಸ್ಕೋಬೇಕಾಗತ್ತೆ. ಒಂದು ನೀವು ಮಾಡ್ಬೇಕಾಗಿರೋದು ಆ ಮುಳ್ಳನ್ನ ಆಚೆ ತೆಗಿಬೇಕು. ಚಿಮಟಾ ತಗಂತಿರೋ ಏನ್ ತಾಂತಿರೋ ಗೊತ್ತಿಲ್ಲ, ಎಷ್ಟು ಬೇಗ
ಸಾಮಾನ್ಯವಾಗಿ ಸಿಗುತ್ತೆ ಸಿಗುತ್ತೆ ಉಗುರಿದ್ರೆ, ಸಾಮಾನ್ಯ ಉಗುರು
ಎಷ್ಟು ಬೇಗ ಅಷ್ಟು ಬೇಗ ತೆಗಿಬೇಕಾಗತ್ತೆ. ಅದ್ರ ಜೊತೆಗೆ ನಿಮ್ಗೆಲ್ಲ ಬೇಕಿಂಗ್ ಸೋಡಾ ಅಥವಾ ಅಡಿಗೆ ಸೋಡಾ ಅಂತ ಹೇಳ್ತೀವಲ್ಲ, ಅದನ್ನ ಹಚ್ಚಿರೋನು ಅನುಕೂಲ ಆಗುತ್ತೆ. ಇದು ನೀವು ಜೇನ್ ಕಡ್ದಾಗ ನೀವು ಪ್ರಥಮ ಚಿಕಿತ್ಸೆ ನಿಮ್ ಜಾಗದಲ್ಲಿ ನೀವು ಮಾಡಬಹುದು. ಇನ್ನೊಂದು ಹಾವು ಕಡ್ದಾಗ, ಹಾವು ಕಡ್ದಾಗ ಹಸುಗಳು ಸಾಯೋದ್ಕಿಂತ ಮನುಷ್ಯರು ಸಾಯೋದು ಜಾಸ್ತಿ ಬೇಗ. ಏನಕ್ಕೆ ಅಂದ್ರೆ ಮನುಷ್ಯ ಪ್ಯಾನಿಕ್ ಆಗ್ತಾನೆ, ಅಂದ್ರೆ ಭಯ ಬಿದ್ಬಿಟ್ಟೆ ಸತ್ತೋಗ್ತಾನೆ. ಹಾವು ಕಡ್ದ ವಿಷದಿಂದನೂ ಭಯದಿಂದಲೇ ಸಾಯೋದು ಜಾಸ್ತಿ ಆಗುತ್ತೆ ಮನುಷ್ಯನಲ್ಲಿ. ಹಸುಗಳಲ್ಲೂ ಆಗುತ್ತೆ. ಯಾವ ತರ ಆಗುತ್ತೆ, ಹ್ಮ್ ಈಗ ಕಚ್ಚುತ್ತೆ, ಕಚ್ಚಿದ ತಕ್ಷಣ ಕೆಲವು ಸಾಯುತ್ತೆ, ಕೆಲವು ಬದುಕುತ್ತೆ. ಸರ್ ಏನ್ ಸರ್ ಹಿಂಗೆ ಕೆಲವು ಅದೇ ಹಾವು ಒಬ್ರು ಕಚ್ಚಿದೆ ಸತ್ತೋಗಿದ್ದಾನೆ, ಇನ್ನೊಬ್ಬನ್ ಕಚ್ಚಿದೆ ಬದುಕಿದೆ ಅಂತ. ಅದರಲ್ಲಿ ಎರಡ್ ತರ ಬೈಟ್ ಅಂತ ಹೇಳ್ತೇವೆ, ವೆಟ್ ಬೈಟು ಡ್ರೈ ಬೈಟ್ ಅಂತ. ನೀವು ಅದನ್ನೇನ ಕೆಣಕ್ದಾಗ ಏನಾನ ಮಾಡಿದಾಗ ಮೊದಲನೇ ಏಟಿಗೆ ಸಿಕ್ಬಿಟ್ರೆ ವಿಷ ಜಾಸ್ತಿ ಬರುತ್ತೆ, ಬೇಗ ಸಾಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮೊದಲನೇ ಏಟಿಗೆ ಮಿಸ್ ಆಗಿ ವಿಷ ಆಚೆ ಬಂದು ಎರಡನೇ ಏಟಿಗೆ ವಿಷ ಪ್ರೊಡಕ್ಷನ್ಗೆ ಟೈಮ್ ಬೇಕಾಗುತ್ತೆ. ಆ ಟೈಮಲ್ಲಿ ಎರಡನೇ ಬೈಟ್ ಆದಾಗ ಏನಾಗುತ್ತೆ, ವಿಷದ ಕ್ವಾಂಟಿಟಿ ಕಮ್ಮಿ ಇರುತ್ತೆ.
ಸಾಯೋ ಚಾನ್ಸಸ್ ಕಡಿಮೆ ಇರುತ್ತೆ.
ಹ್ಮ್
ಈ ಹಸುಗಳಲ್ಲಿ ಈಗ ಮೊನ್ನೆ ಒಂದು ಲಾಸ್ಟ್ ಒಂದು ವಾರದಲ್ಲಿ ಒಂದು ಬಂತು ಸರ್, ಮನೇಲಿ ನಾಯಿ ಹಾವು ಜೊತೆ ಗಲಾಟೆ ಮಾಡ್ತಾ ಇದೆ, ಕಚ್ಚಿರೋ ಚಾನ್ಸಸ್ ಇದೆ ಸರ್, ಕರ್ಕೊಂಬರ್ತೀನಿ ಅಂದ್ರು. ಕರ್ಕೊಂಬನ್ನಿ ಅಂತ ಹೇಳಿ ಹದಿನೈದು ನಿಮಿಷ ಅವರೆಲ್ಲಿ ರಾಜೀವ್ ಕಾಲೇಜಿಂದ ನಮ್ಮ ಹಾಸ್ಪಿಟ್ಲ್ ಬರೋರು ಕೂಡ ಜೀವ ಹೊರಟೋಯ್ತು.
ಓ
ಕಿಂಗ್ ಕೋಬ್ರಾ ನಾಗರಾವ್ ಕಚ್ಚಿರೋದು ಅಂದ್ರೆ ಏನೋ ಮೊದಲನೇ ಬೈಟಿಗೆ ಸಿಕ್ತು ಅಂದ್ರೆ ನಾವು ಇಪ್ಪತ್ತು ನಿಮಿಷದಲ್ಲಿ ಜೀವ ಉಳಿಸ್ಕೊಳಕ್ ಆಗೋದಿಲ್ಲ.
ಹ್ಮ್ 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 ಹ್ಮ್
ಆ ಟೈಮಲ್ಲಿ ನೀವೇನ್ ಮಾಡ್ಬೋದು, ಒಂದು ಅಕಸ್ಮಾತ್ ಹಾವು ಕಚ್ಚಿದೆ ಅಂದ್ರೆ ಈಗೇನು ಎಲ್ಲರ ಹತ್ರ ಕ್ಯಾಮ್ರಾ ಇದೆ, ಯಾವ ಹಾವು ಅಂತ ಫೋಟೋ ಹೊಡ್ಕೋಬೇಕು, ಅದು ನಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್
ಹಾವು ಯಾವ್ದಂತ ಫೋಟೋ ಹೊಡ್ಕೋಬೇಕು. ಆದಷ್ಟು ಬೇಗ ಆ ಜಾಗಕ್ಕೆ ಏನನ್ನ ಒಂದು ಬೆಲ್ಟ್ ಏನನ್ನ ಕಟ್ಕೊಂಡು ಅಲ್ಲಿ ಸ್ವಲ್ಪ ಏನನ್ನ ರಕ್ತಸ್ರಾವ ಮಾಡೋಕ್ಕಾಗುತ್ತೆ ಅಂದ್ರೆ ಸ್ವಲ್ಪ ಬ್ಲೇಡಲ್ಲಿ ಏನನ್ನ ಕಟ್ ಮಾಡಿ ರಕ್ತಸ್ರಾವ ಮಾಡ್ಕೊಂಡು ಆದಷ್ಟು ಬೇಗ ಡಾಕ್ಟರ್ ಹತ್ರ ಬಂದ್ರೆ ಒಂದು ಆಂಟಿಸ್ನೇಕ್ ವಿನಮ್ ಅಂತ ಬರುತ್ತೆ, ಅದು ಹಾಕ್ತಾ ಹೋಗ್ತೀವಿ. ಹಾವು ಏನಕ್ಕೆ ಬೇಕು ಅಂತ ಹೇಳಿದ್ರೆ ಯಾವ ತರ ಹಾವು ಅನ್ನೋದ್ರ ಮೇಲೆ ನಮ್ಗೆ ಟ್ರೀಟ್ಮೆಂಟ್ ನಾವ್ ಏನು ಕೊಡ್ಬೇಕು ಅನ್ನೋದು ನಮ್ಗೊಂದು ಅನುಕೂಲ ಆಗುತ್ತೆ.
ಹಾ
ಮತ್ತೆ ಯಾವ ತರ ಪ್ಲಾನ್ ಮಾಡ್ಕೋಬೇಕು ಅದರಿಂದ ಈಗ ವೈಪರ್ ಬೈಟ್ ಅಂತ ಹೇಳ್ತೀವಿ, ಕೊಳ್ತ ಮಂಡ್ಲ ಅದ್ ಕಟ್ಟಿರ ಏನಾಗೋಗುತ್ತೆ, ಸಡನ್ ಆಗಿ ಸಾಯೋದಿಲ್ಲ, ಆ ಜಾಗ ಕೊಳಿತಾ ಹೋಗುತ್ತೆ, ಆಮೇಲೆ ಕಿಡ್ನಿ ಫೇಲ್ಯೂರ್ ಆಗುತ್ತೆ, ಬೇರೆ ಎಲ್ಲ ಆರ್ಗನ್ಸ್ ಎಲ್ಲಾನು ವರ್ಕಿಂಗ್ ಕಂಡೀಷನ್ ಕಮ್ಮಿ ಆಗ್ತಾ ಹೋಗುತ್ತೆ, ಕೊನೆಗೆ ನರಳಿ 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 ಸತ್ತೋಗ್ತಾರೆ.
ಹ್ಮ್ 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 ಓಹೋ ಹಾ ಹಾ ಹಾ
ಆ ಟೈಮಲ್ಲಿ ನಾವು ಅದನ್ನ ಡ್ಯಾಮೇಜ್ ಆಗದಂಗೆ ಹೆಂಗ್ ತಡಿಬೇಕು ಅನ್ನೋದು ಒಂದು ಐಡಿಯಾ ಬರುತ್ತೆ.
ಹ್ಮ್
ಈಗ ಏನಾರ ಕಿಂಗ್ ಕೋಬ್ರಾ ಬೈಟ್ ಆಗಿದೆ ಅಂದ್ರೆ ನಿಮ್ಗೊಂದು ಹಾಫ್ ಅನ್ ಅವರ್ ಅಥವಾ ಒನ್ ಅವರ್ ಟೈಮ್ ಇರುತ್ತೆ, ಅಷ್ಟರಲ್ಲಿ ಆದ್ರೆ ಉಳ್ಕೊಂತಾನೆ. ಇಲ್ಲ ನಾವೇನಾನ ಇದನ್ನ ಯೂಸ್ ಮಾಡಲಿಲ್ಲ ಅಂದ್ರೆ, ಆಂಟಿಸ್ನೇಕ್ ವಿನಮ್ ಯೂಸ್ ಮಾಡಲಿಲ್ಲ ಅಂದ್ರೆ ಸಾಯುವ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ.
ಜಾಸ್ತಿ
ಅದಕ್ಕಾಗಿ ನಮಗೆ ಒಂದು ಹಾವಿಂದ ಒಂದು ಫೋಟೋ ಬೇಕು, ಅದ್ರ ಜೊತೆ ಭಯ ಬೀಳ್ದಲೆ ಅದನ್ನ ಕಾಲ್ನ ಅಸ್ಮಾತ್ ಆ ಭಾಗದಲ್ಲಿ ಬಿಕ್ಕೊಂಡು ಆದಷ್ಟು ಬೇಗ ಪಶುವೈದ್ಯನ ಸಂಪರ್ಸ್ಕೋಬೇಕಾಗುತ್ತೆ.
ಹ್ಮ್
ಮನುಷ್ಯಗನ ಕಚ್ಲಿ ಕೆಲವರು ಏ ಏನಾಗಿಲ್ಲ ಬಿಡು ಏನಾಗಿಲ್ಲ ಬಿಡು ಅಂತಾರೆ, ಹಾಫ್ ಅನ್ ಅವರ್ ಒಳಗಡೆ ಜೀವ ಹೋಗ್ಬಿಡುತ್ತೆ, ಮನುಷ್ಯನಾಗ್ಲಿ ಪ್ರಾಣಿನಾಗ್ಲಿ.
ಹ್ಮ್ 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 ಹ್ಮ್
ಆದ್ರಿಂದ ಹಾವು ಕಚ್ಚಿದಾಗ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬಾರ್ದು, ಇದ್ರ ಬಗ್ಗೆ ಗಮನ ಹರಿಸ್ಕೋಬೇಕಾಗತ್ತೆ.
ಹ್ಮ್ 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 ಇನ್ನು ಕೆಲವು ಸಾರಿ ಉಸಿರಾಟದ ತೊಂದರೆ ಆಗುತ್ತೆ, ಉಸಿರು ಕಟ್ಟತಕ್ಕಂತಹ ಸಂದರ್ಭಗಳು ಬರುತ್ತೆ, ಆವಾಗ ಏನ್ ಪ್ರಥಮ ಚಿಕಿತ್ಸೆ ಮಾಡಬೇಕಾಗುತ್ತೆ?
ಸೊ ಒಂದು ಉಸಿರಾಟ ತೊಂದರೆ ಆದಾಗ ಈಗ ಏನಾಗುತ್ತೆ ಅಂದ್ರೆ, ಹಳೆ ಕಾಲದಲ್ಲೇನೋ ಕೊಟ್ಟಿಗೆ ಏನಿರುತ್ತೆ ಗಾಳಿನೇ ಬರೋದಿಲ್ಲ, ಪೂರ್ತಿ ಕವರ್ ಮಾಡ್ಬಿಟ್ಟು ಇಟ್ಟಿರ್ತಾರೆ.
ಹ್ಮ್ ಹ್ಮ್
ಅಂತ ಹಸುಗಳನ್ನ ಆದಷ್ಟು ಬೆಳಕಿಗೆ ಕರ್ಕೊಂಬರ್ಬೇಕು. ಒಂದು ಬೆಳಕಿಗೆ ಕರ್ಕೊಂಬಂದು ಕತ್ತೇನನ್ನ ನೋಡ್ಬೇಕು, ನಾಲ್ಗೆ ಇಟ್ಕೊಂಡು ಆಚೆ ತಕ್ಕೊಂಡು ಸ್ವಲ್ಪ ಓಕೆ ಉಸಿರಾಡೋದಕ್ಕೆ ಅದಕ್ಕೆ ಇದ್ ಮಾಡ್ಬೇಕು, ಮೂಗಿನ ರಂಧ್ರ ಚೆಕ್ ಮಾಡ್ಬೇಕು, ಏನನ್ನ ಬ್ಲಾಕ್ ಆಗಿದ್ರೆ ಮೂಗಿನ ರಂಧ್ರ ಕ್ಲೀನ್ ಮಾಡ್ಕೋಬೇಕು.
ಹ್ಮ್
ಅಕಸ್ಮಾತ್ ಏನನ್ನ ಅಲ್ಲಿ ಜಲ್ಲು ಗಿಲ್ಲು ಜಾಸ್ತಿ ಇದ್ರೆ ಬಟ್ಟೆ ಗಿಟ್ಟೆ ತಗೊಂಡು ಬಾಯಿನ ಜಲ್ಲಿನೆಲ್ಲ ಒರೆಸ್ಕೋಬೇಕಾಗತ್ತೆ. ಒರೆಸ್ಕೊಂಡು ಉಸಿರಾಟಕ್ಕೆ ಕತ್ತನ್ನ ಸ್ಟ್ರೈಟ್ ಮಾಡಿ ಎಷ್ಟು ನೀವು ಇದ್ ಮಾಡ್ಬೋದು ಅದನ್ನ ಮಾಡಿದ್ರೆ ಸ್ವಲ್ಪ ಉಸಿರು ತಗೊಳೋದಕ್ಕೆ ಏನನ್ನ ಅನುಕೂಲ ಆಯ್ತು ಅಂದ್ರೆ ಪಶುವೈದ್ಯ ಬರೋವರೆಗೂ ಜೀವ ಉಳಿಸ್ಬೋದು ನೀವು.
ಹ್ಮ್ ಹ್ಮ್
ಇದು ನೀವು ಕೊಟ್ಟಿಗೆಯಿಂದ ಆಚೆ ತೆಗಿಬೇಕು, ಒಳ್ಳೆ ಒಂದು ವಾತಾವರಣ ಇರೋ ಜಾಗಕ್ಕೆ, ಅಂದ್ರೆ ವೆಲ್ ವೆಂಟಿಲೇಟೆಡ್ ಅಂತ ಹೇಳ್ತೀವಲ್ಲ, ಆ ಜಾಗಕ್ಕೆ ಕರ್ಕೊಂಬಂದ್ರೆ ತುಂಬಾ ಅನುಕೂಲ ಆಗುತ್ತೆ. ಇದ್ರ ಬಗ್ಗೆ ಗಮನ ಹರಿಸ್ಕೋಬೇಕಾಗತ್ತೆ ಈ ತರ ಏನಾನ ಆದಾಗ.
ಹ್ಮ್ ಹ್ಮ್ ಹಾ ಹ್ಮ್ ನೀರಿನಲ್ಲಿ ಮುಳುಗ್ತಕ್ಕಂಥ ಪ್ರಸಂಗಗಳು ಬಂದಾಗ ಮುಳುಗಿದ್ರೆ ಅವಾಗ ಏನ್ ಪ್ರಥಮ ಚಿಕಿತ್ಸೆ ಮಾಡಬೇಕು?
ಈಗ ನೀರಿನಲ್ಲಿ ಮುಳುಗಿದಾಗ ಮನುಷ್ಯರನ್ನು ಅಷ್ಟೇ ಆಚೆ ಎತ್ಕೊಂತೀವಿ, ಹೊಟ್ಟೆನಲ್ಲಿ ನೀರನ್ನ ಆಚೆ ತೆಗೆಯೋದಕ್ಕೆ ನಾವು ಪ್ರಯತ್ನ ಬೀಳ್ತೀವಿ.
ಹೌದು. ಹ್ಮ್
ಆ ತರ ಈಗ ಅನಿಮಲ್ನು ಅಷ್ಟೇ, ಯೂಶಲಿ ಏನಂದ್ರೆ ಅನಿಮಲ್ ಈಜ ಶಕ್ತಿ ಇರುತ್ತೆ, ಅವೇನೋ ಇನ್ಬಿಲ್ಟ್ ಪವರ್ ಇರುತ್ತೆ.
ಹ್ಮ್
ಈಗ ನಾಯಿನ ಎತ್ಕೊಂಡು ಹೋಗಿ ನೀರ್ಗೆ ಹಾಕಿ ಈಚ್ಕೊಂಡು ಆಚೆ ಬರುತ್ತೆ.
ಈಜ್ಕೊಂಬ
ಅದು ಕೆಲವು ಸತಿ ಏನಾಗೋಗ್ಬಿಡುತ್ತೆ ಅಂದ್ರೆ ಅದು ಹತ್ತದಕ್ಕೆ ಜಾಗ ಸಿಗೋದಿಲ್ಲ, ಈಜುತ್ತೆ, ಎಷ್ಟಂತ ಈಜುತ್ತೆ.
ಹ್ಮ್ ಹ್ಮ್ ಹಾ ಹೌದು ಹೌದು
ಆ ಟೈಮಲ್ಲಿ ಅದನ್ನ ರಕ್ಷಣೆ ಮಾಡೋದಕ್ಕೆ ನೀವು ಮೊದಲು ಕ್ರಮ ವಹಿಸಬೇಕಾಗುತ್ತೆ. ಆಚೆ ಹೆಂಗ್ ತೆಗಿಬೇಕು ಅಂತ ಪ್ಲಾನ್ ಮಾಡಬೇಕು. ಈಗೇನು ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇರ್ತಾರೆ, ಅವ್ರು ರೆಸ್ಕ್ಯೂ ಮಾಡಿರೋ ಇವ್ರು ರೆಸ್ಕ್ಯೂ ಮಾಡಿರೋ ಅಂತ. ಆ ಒಂದು ರೆಸ್ಕ್ಯೂ ಆಡೋದು ಒಂದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ನೋಡ್ಕೊಂಡು ಅನಿಮಲ್ ಫಸ್ಟ್ ಆಚೆ ತೆಗಿಬೇಕು. ಅದು ಸ್ವಚ್ಛವಾದ ಜಾಗ ಶಿಫ್ಟ್ ಮಾಡ್ಕೊಂಡು ಹೊಟ್ಟೆ ಪ್ರೆಸ್ ಮಾಡಿ ನೀರೇನನ್ನ ಕುಡ್ದಿದೆ ಜಾಸ್ತಿ ಅಂದ್ರೆ ತೆಗೆದಕ್ಕೆ ಟ್ರೈ ಮಾಡ್ಕೋಬೇಕಾಗತ್ತೆ. ಆಮೇಲೆ ಒಂದ್ ಸೈಡ್ ಮನಗಿಸಿ, ಚಿಕ್ಕ ಪ್ರಾಣಿ ಇದೆ ಅಂದ್ರೆ ತಲೆ ಎತ್ಬಿಟ್ಟು ನೀರ್ನ ಕೆಳಗಡೆ ಬರಂಗ್ ನೋಡ್ಕೋಬಹುದು. ದೊಡ್ಡ ಪ್ರಾಣಿ ಆದ್ರೆ ಆಗೋದಿಲ್ಲ, ಅದು ನೀವು ಗಮನ ಹರಿಸ್ಕೋಬೇಕಾಗತ್ತೆ. ಆದಷ್ಟು ನಾಲ್ಗೆ ಹೊರಗೆ ತೆಗಿಬೇಕು, ನಾಸ್ಟ್ರಿಲ್ ಮೂಗಿನ ರಂಧ್ರನ ಕ್ಲೀನ್ ಮಾಡ್ಕೋಬೇಕು. ಉಸಿರಾಡೋದಕ್ಕೆ ಫಸ್ಟ್ ಅದಕ್ಕೆ ಅನುಕೂಲ ಮಾಡ್ಕೊಡ್ಬೇಕು.
ಹ್ಮ್ ಹ್ಮ್
ಉಸಿರಾಡಕ್ಕೆ ಅನುಕೂಲ ಆಗಿ ಸ್ವಲ್ಪ ರಿಲ್ಯಾಕ್ಸ್ ಆದ್ಮೇಲೆ ನಿಮ್ಗೆ ಟೈಮ್ ಸಿಗುತ್ತೆ ಏನ್ ಮಾಡೋದಕ್ಕೆ ಅಂತ.
ಹ್ಮ್ ಹ್ಮ್
ಈ ಒಂದು ಟೈಮಲ್ಲಿ ನೀವೇನ ಇದು ಮಾಡೋಕ್ಕಾಗಲಿಲ್ಲ ಅಂದ್ರೆ ಜೀವ ಹೋಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ.
ಹಾ ಹಾ ಹಾ
ಇದು ಒಂದು ಗಮನ ಇದ್ರಲ್ಲಿ ಇಟ್ಕೋಬೇಕಾಗತ್ತೆ.
ಹಾ ಹಾ ಈಗ ನೀರನ್ನು ಹೊರಗಡೆ ತೆಗಿತಕ್ಕಂಥದ್ದು ಹೇಗೆ ಸರ್?
ಸರ್, ಚಿಕ್ಕದ ಮರಿ ಆದ್ರೆ ಈಸಿ, ದೊಡ್ಡ ಎಮ್ಮೆ ಇವೆಲ್ಲ ಕಷ್ಟ ಆಗುತ್ತೆ ಸರ್.
ಹಾ
ನೀವು ಎತ್ತಕ್ಕೂ ಆಗಲ್ಲ, ಟರ್ನ್ ಮಾಡೋಕ್ಕೂ ಆಗಲ್ಲ.
ಹಾ ಹಾ ಹೌದು
ನೀವು ಒಬ್ರಿಬ್ರು ಇದೀರ ಅಂದ್ರೆ ಒಂದ್ ಕಡೆ ಉಳ್ಸಕ್ಕೂ ನಿಮ್ ಕೈಲಿ ಆಗೋದಿಲ್ಲ.
ಹೌದು
ಚಿಕ್ಕ ನಾಯಿ ಮರಿ ಇಲ್ಲ ಕುರಿ ಮರಿ ಏನಾನ ಆಯ್ತು ಅಂದ್ರೆ ತಲೆ ಕೆಳಗಡೆ ಮಾಡಿರೋ ಒಂದು ಸಮ್ ಎಕ್ಸ್ಟೆಂಟ್ ನಿಮ್ಗೆ ಏನು ಕಟ್ಕೊಂಡಿರೋದು ಆಚೆ ಬರುತ್ತೆ.
ಬಂದ್ಬಿಡುತ್ತೆ.
ಬಟ್ ದೊಡ್ಡದು ಹಸು ಆಗ್ಲಿ ಎಮ್ಮೆ ಆಗ್ಲಿ ಮುಟ್ಟೋದು ಕಷ್ಟ ಆಗುತ್ತೆ.
ಹಾ
ಚಿಕ್ಕ ಕರು ಮತ್ತೆ ಮೇಕೆಗಳಲ್ಲಿ ನೀವು ಇದನ್ನ ಟ್ರೈ ಮಾಡ್ಬೋದು ಸರ್.
ಹ್ಮ್ ಹ್ಮ್ ಇನ್ನು ಸಾಮಾನ್ಯವಾಗಿ ಈ ವಿದ್ಯುತ್ ಅಪಘಾತ ಆಗ್ತಕ್ಕಂಥದ್ದು, ವಿದ್ಯುತ್ ಶಾಕ್ ಹೊಡಿತಕ್ಕಂಥದ್ದು, ಇಂತಹ ಸಂದರ್ಭದಲ್ಲಿ ಏನು ಪ್ರಥಮ ಚಿಕಿತ್ಸೆ ಅಥವಾ ತುರ್ತು ಚಿಕಿತ್ಸೆಯನ್ನು ಮಾಡಬೇಕಾಗತ್ತೆ?
ಈ ತುರ್ತು ಚಿಕಿತ್ಸೆ ಅಂದ್ರೆ ಈ ಮನುಷ್ಯ ಇರ್ಬೋದು, ಇಲ್ಲಾಂದ್ರೆ ಪ್ರಾಣಿಗಳು ಇರ್ಬೋದು.
ಹ್ಮ್
ವಿದ್ಯುತ್ ತಂತಿ ಮೇಲ್ ಬಿದ್ದಿದೆ ಅನ್ನೋ ಟೈಮಲ್ಲಿ ಯಾರು ರಕ್ಷಣೆ ಮಾಡಕ್ ಹೋಗ್ತಾರೋ ಅವ್ರು ಹುಷಾರಾಗಿರ್ಬೇಕು.
ಹಾ
ಕಬ್ಬಿಣದ ಹಿಡ್ಕೊಂಡು ಹೋಗಿ ಟಚ್ ಮಾಡೋದಿರ್ಲಿ, ಆ ಥರ ಮಾಡಬಾರ್ದು.
ಹಾ ಮಾಡಬಾರ್ದು.
ಒಂದೇನ ಕಡ್ಡಿನೋ ಮರದೇನ ತಗೋಬೇಕು, ಆ ಮೊದಲು ಒಣಗಿರೋದು ತಗೊಂಡು ತಂತಿನೋ ಅದನ್ನ ದೂರ ಸರಿಸ್ಬೇಕು, ಚೆಕ್ ಮಾಡ್ಕೋಬೇಕು.
ಒಣಗಿರ ಅಂತದ್ದು.
ಚೆಕ್ ಮಾಡ್ಕೊಂಡು ನೀವು ಅದನ್ನ ನಾರ್ಮಲ್ ಜಾಗಕ್ಕೆ ಶಿಫ್ಟ್ ಮಾಡ್ಕೋಬೇಕು. ಫಸ್ಟ್ ಶಿಫ್ಟ್ ಆದ್ಮೇಲೆ ಎಲ್ಲಿ ಎಷ್ಟು ಡ್ಯಾಮೇಜ್ ಆಗಿದೆ, ಸುಟ್ಟು ಗಾಯ ಏನಾರ ಇದೆಯಾ, ಉಸಿರಾಡ್ತಾ ಇದೆಯಲ್ಲ ಚೆಕ್ ಮಾಡ್ಕೋಬೇಕು.
ಹ್ಮ್ ಹ್ಮ್
ತಿರ್ಗಾ ಉಸಿರಾಡ್ತಾ ಇಲ್ಲ ಅಂದ್ರೆ ನಾಲ್ಗೆ ಆಚೆ ತಗೋಬೇಕು, ಮೂಗಿನ ರಂಧ್ರ ನೋಡ್ಬೇಕು. ಆದಷ್ಟು ಎದೆ ಭಾಗ ಏನಾರ ಪ್ರೆಸ್ ಮಾಡೋಕ್ಕಾದ್ರೆ ನಿಮ್ ಕೈಲೇ ಎದೆ ಭಾಗ ಪ್ರೆಸ್ ಮಾಡಿ ಅದಕ್ಕೇನೋ ನಾವು ಜೀವ ಕೊಡೋದಕ್ಕೆ ಟ್ರೈ ಮಾಡಬೇಕು ಫಸ್ಟ್ ಉಸಿರಾಡೋದಕ್ಕೆ. ಉಸಿರಾಡೋದಕ್ಕೆ ನಿಂತ್ಕೊಂತು ನಾರ್ಮಲ್ಗೆ ಬರ್ತಾ ಇದೆ ಅಂದ್ರೆ ಆಮೇಲೆ ಅದನ್ನ ಸುಟ್ಟು ಗಾಯ ಇದೆಯಾ ಏನಿದೆ ಅಂತ ನೋಡ್ಕೊಂಡು ಅದಕ್ಕೆ ಬೇಕಾದ್ರೆ ಮುಲಾಮ್ ಹಚ್ಕೊಂಡು ಮುಂದಕ್ಕೆ ತಾವು ಪಶುವೈದ್ಯರನ್ನು ಸಂಪರ್ಕಿಸಬೇಕಾಗುತ್ತೆ.
ಹ್ಮ್
ಹೈನು ರಾಸುಗಳಲ್ಲಿ ಗಾಯ ಆಗಿರುತ್ತೆ, ಹೆಂಗೆ ನಿರ್ವಹಣೆ ಮಾಡಬೇಕು?
ಹ್ಮ್
ಗಾಯ ಆದಾಗ ಏನ್ ಮಾಡ್ಬಿಡ್ತಾರೆ ಅಂದ್ರೆ ಕೂರ್ಲು ಒಳಗಡೆ ಕಾಣೋದಿಲ್ಲ.
ಹ್ಮ್ ಹ್ಮ್
ಅವಾಗ ಏನ್ ಮಾಡ್ತಾರೆ, ಸುಮ್ಮನೆ ನೆಗ್ಲೆಕ್ಟ್ ಮಾಡ್ತಾರೆ. ನೊಣ ಬಂದು ಕೂರುತ್ತೆ, ನೊಣ ಮೊಟ್ಟೆ ಇಡುತ್ತೆ, ಮೊಟ್ಟೆ ಇಟ್ಟು ಹುಳ ಬಿದ್ದು ಹುಳ ಕೆಳಗಡೆ ಬೀಳಕ್ಕಾದಾಗ ಓ ನಮ್ಮ ಹಸುಗೆ ಏನೋ ಆಗಿದೆ ಅಂತ ಬರ್ತಾರೆ.
ಹ್ಮ್ ಹ್ಮ್
ಗಾಯ ಆದಾಗ ಏನ್ ಮಾಡ್ಬೋದು? ಒಂದು, ಕೆಲವರು ಮಣ್ಣು ಹಾಕ್ತಾರೆ, ಮಣ್ಣು ದಯವಿಟ್ಟು ಹಾಕ್ಬೇಡಿ.
ಹಾಕ್ಬಾರ್ದು. ಆಗ್ಲೇ ಹೇಳಿದ್ರಿ ನೀವು ಅದನ್ನು.
ಅದನ್ನ ಗಾಯ ಇರೋ ಯಾವ ಜಾಗ ಆಗಿರುತ್ತೋ ಅದನ್ನ ಒಂದು ಚೆನ್ನಾಗಿರೋ ನೀರು ತಗೊಳ್ಳಿ, ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕಿ ಕ್ಲೀನಾಗಿ ತೊಳೀರಿ.
ಹ್ಮ್
ಅಕಸ್ಮಾತ್ ಉದ್ದನೇ ಆದ ಕೂರ್ಲಿದ್ರೆ ನಿಮ್ಮ ಹತ್ರ ಏನೋ ಸಿಸರ್ ಏನಿದ್ರೆ ಕೂರ್ಲು ಕಟ್ ಮಾಡಿ.
ಹ್ಮ್
ಮ್ಯಾಕ್ಸಿಮಮ್ ತುಂಬಾ ಬ್ಲೀಡ್ ಆಗ್ತಾ ಇದೆ ಅಂದ್ರೆ ಅರಿಶಿನ ಹಾಕೊಳ್ಳಿ, ನಾವು ಬೇಡ ಅನ್ನೋದಿಲ್ಲ, ಅರಿಶಿನ ಒಳ್ಳೇದು ಹಾಕೊಳ್ಳಿ. ಈಗ ಎಲ್ಲಾರ ಮನೇಲೂ ಎಲ್ಲಾ ಒಂದು ಇದ್ರಲ್ಲೂ ಡೈರಿಗಳಲ್ಲೂ ಒಂದು ಟಿಂಚರ್ ಕೊಡ್ತಾ ಇದ್ದಾರೆ, ಒಂದು ಆಯಿಂಟ್ಮೆಂಟ್ ಕೊಡ್ತಾ ಇದ್ದಾರೆ, ಇಲ್ಲ ಪಿ ಪಿ ಕ್ರಿಸ್ಟಲ್ ಕೊಡ್ತಾರೆ.
ಹ್ಮ್
ಅದು ನೀರ್ಗೆ ಹಾಕ್ಬಿಟ್ಟು ಕದ್ರಬಿಟ್ಟು ಕ್ಲೀನಾಗಿ ಗಾಯನ ತೊಳೆದ್ಬಿಟ್ಟು ನಿಮ್ಗೆ ಸ್ಟಿಚ್ ಬೇಕನ್ಸುತ್ತೆ, ಇಲ್ಲ ಫರ್ದರ್ ಪಶು ವೈದ್ಯರು ಏನನ್ನ ಬೇಕು ಅನ್ಸುತ್ತೆ ಅಂದ್ರೆ ದಯವಿಟ್ಟು ಪಶು ವೈದ್ಯರನ್ನ ಸಂಪರ್ಸ್ಕೊಂಡು ಗಾಯನ ವಾಸಿ ಮಾಡಿಸ್ಕೋಬಹುದು.
ಇನ್ನೊಂದು ಮೇಜರ್ ನಮಗೆ ಪ್ರಾಬ್ಲಮ್ ಆಗ್ತಾ ಇರೋದು ನಾಯಿ ಕಡಿತ.
ಹ್ಮ್ ಹ್ಮ್
ಮೊನ್ನೆ ಒಬ್ರು ಬಂದಿದ್ದಾರೆ, ಹಸು ಹೊಡ್ಕೊಂಡ್ ಬಂದಿದ್ದಾರೆ, ಹಸು ಕಿರಿಸ್ತಾ ಇದೆ.
ಹಾ
ಅವ್ರು ಹೇಳ್ತಾರೆ, ಇಲ್ಲ ಸರ್ ನಾವ್ ಏನು ನಾವು ನೋಡಿಲ್ಲ, ಗಾಯನೂ ನೋಡಿಲ್ಲ, ಏನು ನೋಡಿಲ್ಲ, ಹಸು ನೀರ್ ಕುಡಿತಾ ಇಲ್ಲ, ಏನೂ ಇಲ್ಲ, ಸುಮ್ಮನೆ ಕಿರ್ಚುತ್ತೆ, ಜಲ್ ಸುರ್ಸುತ್ತೆ.
ಹ್ಮ್ ಹ್ಮ್
ತಿರ್ಗಾ ಕೇಳ್ತಾ ಹೋದಾಗ, ಹ್ಞೂ ಸರ್ ನಮ್ಮೂರಲ್ಲಿ ಯಾವ್ದೋ ಒಂದು ನಾಯಿ ಓಡಾಡ್ತಾ ಇದ್ದು ಕಚ್ಚಿದೆ ಅಂತ.
ಹ್ಮ್
ಈ ಮನುಷ್ಯಗನ ಕಚ್ಚಲಿ, ಅಕಸ್ಮಾತ್ ಪ್ರಾಣಿಗಳನ್ನ ಕಚ್ಚಿ, ನಾಯಿ ಕಚ್ಚೋದು ತುಂಬಾ ಒಂದು ಎಮರ್ಜೆನ್ಸಿ ಅಂತ ಕರಿತೀವಿ. ಈಗ ನಾಯಿ ಕಚ್ಚಿದೆ, ಅದಕ್ಕೆ ರೇಬಿಸ್ ಇದೆಯಲ್ಲ ಇಲ್ಲ ನಮಗೆ ಬೇಕಿಲ್ಲ. ಫಸ್ಟ್ ಏನ್ ಮಾಡ್ಕೋಬೇಕು, ಗಾಯನ ಒಂದು ರನ್ನಿಂಗ್ ವಾಟರ್ ಅಂತ ಹೇಳ್ತೀವಿ, ಅಂದ್ರೆ ನಲ್ಲಿ ಆನ್ ಮಾಡಿ ಹತ್ತರಿಂದ ಇಪ್ಪತ್ತು ಸತಿ ಮನುಷ್ಯನ ಆಗ್ಲಿ ಅನಿಮಲನ್ನಾಗ್ಲಿ ಕ್ಲೀನಾಗಿ ವಾಶ್ ಮಾಡಬೇಕು.
ಹ್ಮ್
ಹತ್ತರಿಂದ ಇಪ್ಪತ್ತು ಸತಿ ವಾಶ್ ಮಾಡಿದ್ಮೇಲೆ ಇಮಿಡಿಯೇಟ್ ಆಗಿ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಒಂದು ಹುಚ್ಚು ನಾಯಿ ರೋಗ ಚುಚ್ಚುಮದ್ದು ಕೊಡ್ತಾರೆ.
ಹ್ಮ್ ಹ್ಮ್
ಮನುಷ್ಯಂಗಾದ್ರೆ ಆ ಗಾಯ ಸುತ್ತನೇ ಸ್ವಲ್ಪ ಇಂಜೆಕ್ಷನ್ ಕೊಡ್ತಾರೆ, ಆಮೇಲೆ ಒಂದು ಯಾವುದೇ ರೀತಿಯ ನೋವಾಗ್ದಂಗೆ ಕೊಡ್ತಾರೆ. ಎಷ್ಟೋ ಜನ ನಾಯಿ ಕಟ್ಸ್ಕೊಂಡು ಸಾಯ್ತಾ ಇದ್ದಾರೆ, ಮನೆಯಲ್ಲಿ ಬೆಕ್ಕುಳು ಸಾಕೊಂಡು ಸಾಯ್ತಾ ಇದ್ದಾರೆ.
ಹ್ಮ್ ಹ್ಮ್
ಇವು ಯಾವುದೇ ಏನು ಪ್ರಾಬ್ಲಮ್ ಆಗ್ತಾ ಇದ್ರೆ ಬೆಕ್ಕಳು ಸಾಕಿರ್ತಾರೆ, ಅದಕ್ಕೆ ಯಾವುದೇ ರೀತಿಯಾದ ವ್ಯಾಕ್ಸಿನ್ ಮಾಡಿಸಿರೋದಿಲ್ಲ.
ಹಾ ಹಾ
ಅವಾಗ ಏನಾಗೋಗುತ್ತೆ ಅಂದ್ರೆ ಬೆಕ್ಕು ಇವ್ರ ಗಾಯ ಆಗಿರುತ್ತೆ, ಬಂದು ನೆಕ್ಕುತ್ತೆ, ಅದರಿಂದ ರೇಬಿಸ್ ಬರೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಟ ಆಡ್ತಾ ಆಟ ಆಡ್ತಾ ನಾಯಿ ಕಚ್ಚುತ್ತೆ, ಅಕಸ್ಮಾತ್ ವ್ಯಾಕ್ಸಿನ್ ಆಗಿಲ್ಲ ನಾಯಿಗೆ ಅಂದ್ರೆ ತಿರ್ಗಾ ನಿಮ್ಗೆ ರೇಬಿಸ್ ಬರೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್
ನಮ್ಮಲ್ಲಿ ಡೆತ್ತು ಮಾಮೂಲಿ ಇವ್ರು ಹೇಳ್ತಾರೆ ಆಕ್ಸಿಡೆಂಟ್ ಆಗಿ ಇಷ್ಟು ಜನ ಸಾಯ್ತಾರೆ ಅಷ್ಟು ಜನ ಸಾಯ್ತಾರೆ, ಅದಕ್ಕಿಂತ ಜಾಸ್ತಿ ರೇಬಿಸ್ ಬಂದು ಸಾಯ್ತಾ ಇದಾರೆ, ಎಲ್ಲೂ ಕಾಣಿಸ್ತಾ ಇಲ್ಲ, ನಿಮ್ಗೆ ರಿಪೋರ್ಟ್ಗಳು ಸಿಗ್ತಾ ಇಲ್ಲ.
ಓಹೋ ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ನೀವು ಯಾವುದೇ ರೀತಿಯ ನಿಮ್ಗೆ ನಾಯಿಗನ ನಾಯಿ ಕಚ್ಲಿ, ಬೆಕ್ಕನ ಕಚ್ಲಿ, ಇಲ್ಲ ಹಸುಗೆ ನಿಮ್ ನಾಯನ್ನ ಕಚ್ಲಿ, ದಯವಿಟ್ಟು ರೇಬಿಸ್ ವ್ಯಾಕ್ಸಿನ್ ಮರಿದಲ್ಲೇ ಹಾಕ್ಸ್ಕೊಳ್ಳಿ, ನಿಮ್ಗನ ಆಗ್ಲಿ ಹಸುಗನ ಆಗ್ಲಿ.
ಕಚ್ಲಿ, ಬೇಕಾದ್ರೂ ಕಚ್ಲಿ, ಹ್ಮ್ ಹಾ
ಇದನ್ನ ಗಮನದಲ್ಲಿ ಇಟ್ಕೋಬೇಕು. ಇವೆಲ್ಲ ಪ್ರಥಮ ಚಿಕಿತ್ಸೆನ ತಾವು ಗಮನಿಸ್ಕೊಂತ ಹೋಗ್ಬೇಕಾಗತ್ತೆ.
ಹಾ ಜಾನುವಾರುಗಳಿಗೆ ಏನೆಲ್ಲ ಸಂದರ್ಭದಲ್ಲಿ ನಾವು ಪ್ರಥಮ ಚಿಕಿತ್ಸೆಯನ್ನ ನೀಡಬೇಕಾಗಿ ಬರುತ್ತೆ, ನೀಡಬೇಕಾಗಿ ಬಂದಂತ ಸಂದರ್ಭದಲ್ಲಿ ಹೇಗೆ ನೀಡಬೇಕು ಅನ್ನುವಂಥ ವಿಚಾರಗಳನ್ನು ಬಹಳ ವಿವರವಾಗಿ ತಿಳಿಸಿದ್ರಿ. ಈ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ, ಕೆಲವು ಕೃಷಿಕರಿಗೆ ತುರ್ತು ಸಂದರ್ಭಗಳು ಆಗಾಗ್ಗೆ ಬರ್ತಾ ಇರುತ್ತೆ ಜಾನುವಾರುಗಳಿಗೆ ಸಂಬಂಧಪಟ್ಟ ಹಾಗೆ. ಅಂತಹ ಸಂದರ್ಭದಲ್ಲಿ ನಿಮ್ಮ ಸಹಾಯವನ್ನು ಪಡೆಯಲಿಕ್ಕೆ ನಿಮ್ಮ ಸಂಪರ್ಕ ಸಂಖ್ಯೆಯನ್ನು ಹೇಳ್ಬೋದಾ?
ಒಂಬತ್ತು ಎಂಟು ನಾಲ್ಕು ನಾಲ್ಕು ಸೊನ್ನೆ ಒಂದು ಮೂರು ಏಳು ಒಂದು ಸೊನ್ನೆ.
ಇನ್ನೊಮ್ಮೆ ಹೇಳಿ ಸಂಪರ್ಕ ಸಂಖ್ಯೆಯನ್ನು.
ಒಂಬತ್ತು ಎಂಟು ನಾಲ್ಕು ನಾಲ್ಕು ಸೊನ್ನೆ ಒಂದು ಮೂರು ಏಳು ಒಂದು ಸೊನ್ನೆ.
ಒಳ್ಳೆಯದು ಡಾಕ್ಟ್ರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಹೈನುರಾಸುಗಳಲ್ಲಿ ಪ್ರಥಮ ಚಿಕಿತ್ಸೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ವಿವರವಾದಂತಹ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ತಾವು ಮಾಡಿಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.